ಎಲ್ಲಿ ಮಗಳ ಫೋಟೋ ಇದೆಯಾ ಅಂತ ಕೇಳ್ತಾರೆ. ಫೋಟೋವನ್ನು ಇವರು ತೋರಿಸ್ತಾರೆ. ಫೋಟೋ ನೋಡ್ಬಿಟ್ಟು ಹೇಳಿದ್ರೆ ಭಾರಿ ಸೋಕುಲಲ್ಲತ ಅಂತ ಕೇಳಿದೆ, ಬಹಳ ಚೆನ್ನಾಗಿದ್ದಾಳಲ್ಲ ಅಂತ.
ಅಂತ.
ಈ ಸೌಜನ್ಯ ಸಾವಿನ ನಂತರ ಸರತಿ ಸಾಲಲ್ಲಿ ಇದ್ರಲ್ಲ ನಮ್ಮ ಹೆಣ್ಮಕ್ಳು, ಅವರ ಸಾವಿಗೆ ನ್ಯಾಯ ಸಿಕ್ತು.
ಹ್ಮ್ ಅವರು ಜೀವಂತ ಉಳ್ಕೊಂಡಿದ್ದಾರೆ ಅಂತ ಸೌಜನ್ಯದಿಂದಾಗಿ.
ಹಂಡ್ರೆಡ್ ಪರ್ಸೆಂಟ್ ಉಳ್ಕೊಂಡಿದ್ದಾರೆ. ನಮ್ಗೆ ಸುಮಾರು ವಿಚಾರಗಳು ಬಂದು ಸುಮಾರು ಒಂದು ಏಳೆಂಟು ಮನೆಗಳಲ್ಲಿ ನಮ್ಮ ಹತ್ರ ತುಂಬ ವಿಚಾರ ವಿಚಾರಗಳನ್ನ ಹೇಳಿ ಅವ್ರು ಪ್ರಮಾಣ ಮಾಡಿಸ್ಕೊಳ್ತಾ ಇದ್ರು, ಇದನ್ನು ಹೊರಗಡೆ ಹೇಳಬೇಡಿ ಅಂತ.
ಹ್ಮ್
ಇಡೀ ಸಮಾಜದ ಮುಂದೆ, ತಂದೆ ಮುಂದೆ, ತಾಯಿ ಮುಂದೆ, ಅಣ್ಣನ ಮುಂದೆ, ತಂಗಿ ಮುಂದೆ, ಕ್ಲಾಸ್ಮೇಟ್ಸ್ ಮುಂದೆ, ಕಾಮಕನ ಮುಂದೆ, ದುಷ್ಟರ ಮುಂದೆ, ಕಟ್ಕನ ಮುಂದೆ, ಒಳ್ಳೆಯವನ ಮುಂದೆ, ಇಡೀ ದೇಶದ ಮುಂದೆ, ಇಡೀ ಸಮಾಜದ ಮುಂದೆ ನೀವು ಆ ಮಗುದು ಬೆತ್ತಲೆ ಬೊಟ್ಟೆ ತೋರಿಸಿದ್ರಲ್ಲ, ಅವತ್ತಿಯಲ್ಲಿ ಹರಿತಾ ಇದೆಯಲ್ಲ ಅದು ನೀರು ಅಂತಾರೆ.
ಹ್ಮ್
ನಾನು ನೀರು ಅಂತ ಅವತ್ತಿಂದ ಇವತ್ತವರೆಗೂ ಹೇಳೋದೇ ಅಲ್ಲ.
ಹ್ಮ್ ಹ್ಮ್
ಅದರಲ್ಲಿ ಪೂರ್ತಿ ಆ ಭಾಗದ ಜನರ ಕಣ್ಣೀರೇ ಬರ್ತಾ ಇರೋದು.
ಹ್ಮ್ ಎಲ್ರಿಗೂ ನಮಸ್ಕಾರ. ಕಥಾಹಂದರಕ್ಕೆ ನಿಮ್ಮೆಲ್ರಿಗೂ ಆತ್ಮೀಯವಾದ ಸ್ವಾಗತ. ಧರ್ಮಸ್ಥಳದ ಸೌಜನ್ಯ ಪ್ರಕರಣ ಸತತವಾಗಿ ಹನ್ನೆರಡರಿಂದ ಹದಿಮೂರು ವರ್ಷ ಕಳೀತಾ ಬಂದಿದೆ. ಅದರ ತೀವ್ರತೆ ಇನ್ನೂ ಕುಗ್ಗೇ ಇಲ್ಲ, ಅದು ಕುಗ್ಗೋದೂ ಇಲ್ಲ. ನ್ಯಾಯ ಅಂತೂ ಯಾವಾಗ ಸಿಗುತ್ತೋ ಗೊತ್ತಿಲ್ಲ, ಅದೊಂದು ಮರೀಚಿಕೆ. ಒಬ್ಬ ವ್ಯಕ್ತಿ ಅಲ್ಲಿ ನಡೆದಂತಹ ಅಷ್ಟು ಅತ್ಯಾಚಾರ ಕೊಲೆಗಳನ್ನ ನನ್ನ ಮೂಲಕ ಅದನ್ನ ಹೂತಾಕ್ಸಿದರೆ, ಸುಟ್ಟಾಕ್ತಿದ್ದಾರೆ ಅಂತ ಒಂದು ದೂರ್ನ ಕೊಟ್ರು. ಪತ್ರಕರ್ತರು ಸುರೇಶ್ ಬೆಳಗೆಯವರು ಅವರು ಧರ್ಮಸ್ಥಳದ ಪಾಂಗಳ ಅಂದ್ರೆ ಸೌಜನ್ಯ ಅವರ ಮನೆಗೆ, ಅಂದ್ರೆ ಸೌಜನ್ಯ ಅತ್ಯಾಚಾರ ಮತ್ತೆ ಹತ್ಯೆ ಆದ ಕೆಲವೇ ದಿನಗಳಲ್ಲಿ ಅವ್ರ ಮನೆಗೆ ಹೋಗಿ ಮಾತಾಡಿ ಒಂದು ವರದಿನ ಮಾಡಿದ್ರು. ಹಾಗಾದ್ರೆ ಅವರು ಹೋದಂತ ಸಂದರ್ಭ ಹೇಗಿತ್ತು, ಅವ್ರ ತಂದೆ ತಾಯಿಗಳು ಇವ್ರ ಜೊತೆ ಏನು ಮಾತುಕತೆ ನಡೆಸಿದ್ರು, ಅಷ್ಟು ಪ್ರಕರಣವನ್ನ ಅವ್ರು ನೋಡಿದ್ದಾರೆ, ಎಲ್ಲ ವರದಿಗಳನ್ನ ಅವ್ರು ಮಾಡಿದ್ದಾರೆ. ಇವತ್ತು ಅವರು ನಮ್ ಜೊತೆ ಇದ್ದಾರೆ, ಬನ್ನಿ ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ತೆ ನಿಮ್ಗೆ.
ನಮಸ್ತೆ.
ಅಲ್ಲಿ ಈ ತರ ಅತ್ಯಾಚಾರಗಳು, ಕೊಲೆಗಳು ನಡೀತಾ ಇದ್ದಾವೆ ಅನ್ನೋದೇ ಒಂದು ಬೇಸರದ ಸಂಗತಿ. ಮತ್ತೆ ಎರಡ್ ಸಾವಿರದ ಹನ್ನೆರಡರಲ್ಲಿ ಸರ್ ಆ ಅತ್ಯಾಚಾರ ಆಯ್ತು, ಸೌಜನ್ಯ ಆಮೇಲೆ ಹತ್ಯೆ ಕೂಡ ಆಯ್ತು. ಬರ್ಬರವಾಗಿ ಭೀಕರವಾಗಿ ಅವಳನ್ನ ಹತ್ಯೆ ಮಾಡಿದ್ರು. ನೀವು ಅದಾದ ಒಂದು ಕೆಲವೇ ದಿನಗಳಲ್ಲಿ ಪಾಂಗಳ ಅಂದ್ರೆ ಸೌಜನ್ಯ ಕುಟುಂಬಕ್ಕೆ ಭೇಟಿ ಕೊಟ್ಟಿದ್ರಿ, ತಂದೆ ತಾಯಿಗಳನ್ನ ಮಾತಾಡ್ಸಿದ್ರಿ, ಏನ್ ಮಾತುಕತೆ ಆಯ್ತು, ಏನು ವರದಿ ಮಾಡಿದ್ರಿ ಸರ್ ನೀವು?
ನಮಸ್ತೆ ಕಥಾಹಂದರ ಎಲ್ಲ ವೀಕ್ಷಕರಿಗೆ ನಮಸ್ತೆ. ನಕ್ಸಲ್ ಭೇಟಿಯ ನಕ್ಸಲ್ ವಿಚಾರಗಳ ನಂತರ ಮತ್ತೆ ಈ ಹಿಂದೆ ಹದಿಮೂರು ವರ್ಷಗಳ ಹಿಂದೆ ನಾನು ಏನು ತನಿಖೆ ವರದಿ ಮಾಡಿದ್ದೆ ಆ ವಿಚಾರವಾಗಿ ಧರ್ಮಸ್ಥಳದಲ್ಲಿ ಅಕ್ಟೋ ಎರಡು ಸಾವಿರದ ಹನ್ನೆರಡು ಅಕ್ಟೋಬರ್ಲಿ ಸೌಜನ್ಯ ಕೊಲೆ ಆಗುತ್ತೆ. ಅಕ್ಟೋಬರ್ ಹತ್ತ ಹತ್ತಕ್ಕೆ ಹತ್ತು ಒಂಬತ್ತು ರಾತ್ರಿ ಕಾಣೆ ಆಗ್ತಾರೆ ಅವಳು.
ಹತ್ತು ಒಂಬತ್ತು ಹತ್ರ ಹ್ಮ್
ಹತ್ತಕ್ಕೆ ಮೃತದೇಹ ಸಿಗುತ್ತೆ. ಅವಾಗ ಅದೇ ತಿಂಗಳು ನಾವು ಒಂದು ಇಪ್ಪತ್ತು ದಿನ ವ್ಯತ್ಯಾಸದಲ್ಲಿ ಅಲ್ಲಿ ಹೋಗಿದ್ವಿ. ಹೋಗಿದ್ದಾಗ ಪಾಂಗಳ ಅಂತ ಅವ್ರ ಮನೆ, ಧರ್ಮಸ್ಥಳ ಒಂದು ಸ್ವಲ್ಪ ಗ್ರಾಮ ಪಾಂಗಳನೇ.
ಹ್ಮ್ ಗ್ರಾಮ
ಅವಾಗ ಮಳೆ ಬಂದಿತ್ತು, ಮಳೆ ಇತ್ತು.
ತುಂಬಾ ಮಳೆ ಆಯ್ತು.
ನಾವು ಹೋದಿನ ಮಳೆನೇ ಇತ್ತು. ಆವಾಗ ನಾವು ಹೋಗಿದ್ದಾಗ ಅವ್ರ ಮಾವ ಅಂಗಡಿ ಇದೆ ಅಲ್ಲಿ, ಅಂಗಡಿ ಇತ್ತು, ಇವಾಗಿಲ್ಲ, ಇವಾಗ ಲೈಸೆನ್ಸ್ ರಿನ್ಯೂವಲ್ ಆಗಿಲ್ಲ.
ಹ್ಮ್ ಹ್ಮ್
ಆಮೇಲೆ ನಂತರ
ಹ್ಮ್
ಅವ್ರ ಮಾವ ನಮ್ಮನ್ನು ಮನೆ ಕರ್ಕೊಂಡು ಹೋದ್ರು. ಮನೆ ಕರ್ಕೊಂಡು ಹೋದ ತಕ್ಷಣ ಮೀಡಿಯಾದವರು ಬಂದಿದ್ದಾರೆ ಅಂತ ಹೇಳಿದ ತಕ್ಷಣ ತಾಯಿ ಬಂದ್ಬಿಟ್ಟು ನನ್ನ ಕಾಲಿಗೆ ಬಿದ್ಲು.
ಕುಸುಮಾವತಿ ಅವರು
ಕುಸುಮಾವತಿ ಅವ್ರು ಬಂದು ಅವರು ಅದನ್ನ ಮರ್ತಿದ್ದಾರೋ ಯೋಚನೆ ಇಟ್ಟಿದ್ದಾರೋ ಅಂತ ನನಗೆ ಗೊತ್ತಿಲ್ಲ, ಬಟ್ ನಮ್ಮ ಕಾಲಿಗೆ ಬಿದ್ದು ನಮ್ಗೆ ನ್ಯಾಯ ಕೊಡಬೇಕು ಅಂತ. ಆ ಘಟನೆ ಇನ್ನೂ ನನ್ನ ಹತ್ರ ಹಂಗೆ ಜೀವಂತವಾಗಿದೆ.
ಕಣ್ಣ ಮುಂದೆ ಬರುತ್ತೆ.
ನಾನು ಇಷ್ಟು ವರ್ಷ ನಿರಂತರವಾಗಿ ಸುಮಾರು ವಿಚಾರಗಳ ಬಗ್ಗೆ ವಿಚಾರಗಳ ಬಗ್ಗೆ ನಾನು ತನಿಖಾ ವರದಿಗಳನ್ನ ನಿರಂತರವಾಗಿ ಮಾಡ್ತಾ ಬಂದಿದ್ದೀನಿ. ಬೇರೆ ಬೇರೆ ವಿಚಾರಗಳ ಬಗ್ಗೆ ಸಮಾಜಕ್ಕೆ ಒಳಿತಾಗ್ಲಿ ಅಂತ ಮಾಡ್ತಾ ಬಂದಿದ್ದೀನಿ, ಸಮಾಜಕ್ಕೆ ಧಕ್ಕೆ ಆಗದಂತಹ ವಿಚಾರದಲ್ಲಿ ಮಾಡ್ತಾ ಬಂದಿರ್ತೀನಿ. ಈ ಎಲ್ಲ ತನಿಖಾ ವರದಿಗಳಿಗೆ ಸೌಜನ್ಯಳ ಸಾವೇ ನನಗೆ ಪ್ರೇರಣೆ. ನಾನು ಅಲ್ಲಿಂದಲೇ ಶುರು ಮಾಡಿದ್ದು. ಸೌಜನ್ಯ ಸಾವಿನ ವಿಚಾರಕ್ಕೆ ಧರ್ಮಸ್ಥಳಕ್ಕೆ ಹೋಗಿದ್ನಲ್ಲ, ಅಲ್ಲಿಂದ ನಾನು ಸುಮ್ಮನೆ ಒಂದು ರೆಗ್ಯುಲರ್ ಸ್ಟೋರಿ ಮಾಡ್ಕೊಂಡು ಬರೋಣ ಅಂತ ಹೋಗಿದ್ದು. ಅಲ್ಲಿ ಹೋದಾಗಲೇ ಗೊತ್ತಾಗಿದ್ದು ಇದರ ಹಿಂದೆ, ಇದರ ಹಿನ್ನೆಲೆ ಒಂದು ಭಯಾನಕವಾಗಿದೆ. ಇದು ಭಾರತದ ಸಂವಿಧಾನ, ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ಮೀರಿ ಇಲ್ಲೊಂದು ದೇಶ ಇದೆ ಅಂತ ನನಗೆ ಯಾವಾಗ ಗೊತ್ತಾಗಿತ್ತು. ಸರ್ವಾಧಿಕಾರ ಧೋರಣೆ ಎಷ್ಟಿತ್ತಂದ್ರೆ ಅವಾಗ ತುಂಬ ಇತ್ತು. ಯಾವಾಗ ಯಾರು ಇವಾಗೆಲ್ಲ ಒಂದು ಆರೋಪಿತ ವ್ಯಕ್ತಿಯನ್ನ ಹೇಳ್ತಾ ಇದ್ದಾರೆ, ಆರೋಪ ವ್ಯಕ್ತಿಯ ನೇರ ಶಾಮೀಲು ಅಲ್ಲದಿದ್ರು ಕೂಡ ಸಂಬಂಧಿಕರ ಶಾಮೀಲು ಇದೆಯಲ್ಲ, ಇದನ್ನ ಜನ ಒತ್ತಿ ಒತ್ತಿ ಹೇಳ್ತಾ ಇದ್ರು. ಧ್ವನಿ ಹೊರಗಡೆ ಬರ್ತಾ ಇರಲಿಲ್ಲ. ನೀವು ಗಂಟೊಳಗನೆ ಹೇಳೋ ಹೇಳ್ಕೋಬೇಕಾಗಿತ್ತು. ಸೌಜನ್ಯ ಪ್ರಕರಣದ ನಂತರನೇ ಇಷ್ಟು ರೈಸ್ ಆಗಿರೋದು. ಅವತ್ತಿಂದ ಇವತ್ತುವರೆಗೂ ಒಂದಲ್ಲ ಒಂದು ಪ್ರತಿದಿನ ಒಂದಲ್ಲ ಒಂದು ವಿಚಾರದಲ್ಲಿ ಆ ವಿಚಾರವನ್ನ ಒತ್ತಿ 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 ಬಂದಿದ್ದಕ್ಕೆ ಈ ಮಟ್ಟಕ್ಕೆ ಬಂದಿರೋದು. ಇದು ಕೂಡ ಅವತ್ತೇ ಮುಗಿದೋಗೋದು.
ಇಷ್ಟೊಂದು ಸ್ಟ್ರಾಂಗ್ ಆಗಕ್ಕೆ ಸರ್ ಸೌಜನ್ಯ ಪ್ರಕರಣ ಇಷ್ಟೊಂದು ಸ್ಟ್ರಾಂಗ್ ಕಾರಣ ಏನು ಸರ್?
ಏನಾಗುತ್ತೆ ಗೊತ್ತಾ, ಅದು ಈ ಇನ್ನೂ ಸ್ಟ್ರಾಂಗ್ ಆಗುತ್ತೆ. ಇನ್ನು ಹೆಂಗ್ ಸ್ಟ್ರಾಂಗ್ ಆಗುತ್ತೆ ಅಂತ ಕೇಳಿ.
ಹ್ಮ್ ಹ್ಮ್
ಒಂದು ವಿಚಾರಕ್ಕೆ ನೀವು ನ್ಯಾಯ ಕೇಳ್ತಾ ಇರ್ತೀರಿ, ನ್ಯಾಯ ಕೇಳಿ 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 ಇತ್ತು.
ಹ್ಮ್
ಈಗ ಒಬ್ಬ ಮನ ಮನುಷ್ಯನ ಮನಸ್ಥಿತಿ ಹೆಂಗೆ ಅಂದ್ರೆ, ತುಂಬ ದಿನ ಒಳಗಿಟ್ಕೊಳ್ಳೋಕ್ಕಾಗಲ್ಲ, ಎಕ್ಸ್ಪೋಸ್ ಮಾಡಲೇಬೇಕು. ಅದು ಸಂತೋಷವಾಗಲಿ ಕೋಪ ಆಗಲಿ. ಸುಮಾರು ವರ್ಷಗಳಿಂದ ಹಿಡಿದಿಟ್ಕೊಂಡಂತಹ ಕೋಪ ಸೌಜನ್ಯಳ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣದ ನಂತರ ಎಕ್ಸ್ಪೋಸ್ ಆಗ್ಬಿಡ್ತದು.
ಹ್ಮ್
ಒಂದಲ್ಲ ಎರಡಲ್ಲ ಪ್ರಕರಣಗಳು. ನಾವು ಅವಾಗ ಹೋಗಾಗಲೇ ನಾನೂರ ಅರವತ್ತ ಎರಡು ಅಸಹಜ ಸಾವು ಪ್ರಕರಣಗಳಿಗೆ ಇನ್ನೂ ಮುಕ್ತಿ ಸಿಕ್ಕಿಲ್ಲ.
ಅಷ್ಟೊಂದು ನಾನೂರ ಅರವತ್ತೆರಡು ಅಸಹಜ ಸಾವುಗಳು.
ಅರವತ್ತೆರಡು ಅಸಹಜ ಸಾವು ಪ್ರಕರಣಗಳಿಗೆ ಇನ್ನೂ ಮುಕ್ತಿ ಸಿಕ್ಕಿಲ್ಲ.
ಇಲ್ಲಿ ನೂರಾರು ಅಂತ ಮೆನ್ಷನ್ ಮಾಡಿದ್ದಾರೆ ದೂರುದಾರ. ನೀವ್ ಹೇಳ್ತಿದ್ರ ನಾನೂರ ಅರವತ್ತೆರಡು.
ನಾನೂರ ಅರು ಈ ದೂರುದಾರ ಬಿಡಿ, ಈಗ ದೂರುದಾರ ಅಂತ ತಿಳ್ಕೊಳ್ಳಿ, ಇಡೀ ದೇಶದಲ್ಲಿ ಒಬ್ಬ ದೂರುದಾರ ಅವನು ಒಪ್ಕೊಂಡು, ಇಲ್ಲಪ್ಪ ನಾನು ನನ್ನಿಂದ ಈ ಥರ ಮಾಡಿಸಿದ್ದಾರೆ, ನಾನು ತಪ್ಪು ಮಾಡಿದ್ದೀನಿ, ಈ ಸಮಾಜಕ್ಕೆ ನಂಬಿಕೆ ಇಟ್ಟು ನ್ಯಾಯ ಕೇಳಿದವರಿಗೆ ನನ್ನ ಮುಖ ಒಂದು ಸ್ವಲ್ಪ ನ್ಯಾಯ ಕೊಡೋದಕ್ಕೆ ಸಹಕಾರ ಆಗಲಿ ಅಂತ ಬರ್ತಾನಲ್ಲ, ಅವನಿಗೆ ನೀವು ಉಗ್ರಗಾಮಿ ಥರ ತಗೊಬರ್ತೀರಲ್ಲ, ಅವನಿಗೆ ಬುಲೆಟ್ ಪ್ರೂಫ್ ಹಾಕ್ಸಿ
ಹ್ಮ್ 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 ಹ್ಮ್
ಆ ಮುಖನ ಕವರ್ ಮಾಡಿ ಕರ್ಕೊಬರ್ತೀರ ಅಂದರೆ ಆಗ ವ್ಯವಸ್ಥೆ ಹೆಂಗಿದೆ?
ಹ್ಮ್ ಅದೇ ನೋಡಿದ್ರೆ ಅವ್ರು ಬಿಡಲ್ಲ ಅನ್ನೋ ಒಂದು ಇದಿಲ್ಲ. ಅವ್ರು ಹೇಳ್ತಾರೆ ನಂಗೆ ರಕ್ಷಣೆ ಕೊಡೋದಾದ್ರೆ ಮಾತ್ರ ನಾನು ಬಂದು ಹೇಳ್ತೀನಿ, ಅಂದ್ರೆ ನನ್ನ ಕುಟುಂಬ ಇದೆ.
ಆಮೇಲೆ ಅವನು ಬ್ರೈನ್ ಮ್ಯಾಪಿಂಗ್ ಕೂಡ ನನ್ನ ಮಾಡಿಸಿ ಅಂದಿದ್ದಾರೆ ಅವರು.
ಹ್ಮ್ ಹೌದು.
ಅದರ ಅರ್ಥ ಏನಂದರೆ, ನಾನು ಹೇಳೋದೆಲ್ಲ ಸತ್ಯ ಅಂತ.
ಹ್ಮ್
ಸುಳ್ಳವನ್ನು ಯಾವತ್ತೂ ಬ್ರೈನ್ ಮ್ಯಾಪಿಂಗ್ ಮಾಡಿ ಅನ್ಸಲ್ಲ, ಯಾಕೆಂದರೆ ಅದರಲ್ಲಿ ಸತ್ಯ ಗೊತ್ತಾಗುತ್ತೆ.
ಹ್ಮ್ ಹೌದು.
ಹಂತ ಹಂತವಾಗಿ ಹೇಳ್ತಾ ಹೋಗ್ತೀನಿ.
ಹ್ಮ್
ಸೌಜನ್ಯ ಪ್ರಕರಣದ ಹೋದಾಗ ಅಲ್ಲಿ ಕುಮಾರಿ ಪದ್ಮಲತಾ ಅಂತ
ಹ್ಮ್
ಅವರಪ್ಪನೂ ಬಂದಿದ್ರು ಈ ಅಪ್ಪನ ಜೊತೆ. ಎಲ್ಲ ಇವರು ನಾವು ಹೋದಾಗ ಬರೀ ಸೌಜನ್ಯ ಪ್ರಕರಣ ಮಾತ್ರ ಮಾತಾಡ್ಸ್ಕೊಂಡು ಬರೋಣ ಅಂತ ನಾವು ಹೋಗಿದ್ದು.
ಹ್ಮ್
ಆಗ ವಿಠಲ್ ಗೌಡ ಅಂತ ಸೋದರ ಮಾವ, ತಾಯಿಯ ಸೌಜನ್ಯ ತಾಯಿ ಕುಸುಮಾವತಿಯ ತಮ್ಮ, ತಮ್ಮ ಬೇರೆ ಬೇರೆಯವ್ರನ್ನ ಕರೆಸಿದ್ರು ನಮ್ಮ ಹತ್ರ.
ಹ್ಮ್ ಹ್ಮ್
ಅಲ್ಲಿ ಕರ್ಸು ಗ್ಯಾದರಿಂಗ್ ಮಾಡಿದಾಗ ಒಂದೊಂದು ಹೃದಯನೂ ಒಂದೊಂದು ನೋವಿನ ಸ್ಮಶಾನ ಕತೆ ಅದು.
ಕಥನ ಹೇಳುತ್ತೆ.
ಒಂದೊಂದು ಹೃದಯದೊಳಗೂ ಒಂದೊಂದು ಸಾವು ಇದೆ, ಒಂದೊಂದು ಅಗಲಿಕೆ ನೋವು ಅಷ್ಟಿದೆ.
ಹ್ಮ್ ಹ್ಮ್
ಕುಮಾರಿ ಪದ್ಮಲತಾ, ನೀವು ಅಪ್ಪ ಅಮ್ಮನ ನೋಡಿದ್ರೆ ನೀವು ಯಾಕೆ ಈ ವ್ಯವಸ್ಥೆ ಅಂತ ಅನ್ಕೊಬಿಡ್ತೀರಿ. ಅವ್ರ ಮನೆಗೆ ಹೋಗಿ ಮಾತಾಡ್ತಾ ಅವರಪ್ಪ ನಮಗೆ ತುಂಬ ಸುದೀರ್ಘವಾಗಿ ಮಾತಾಡ್ತಾರೆ. ಆ್ಯಕ್ಚುಲಿ ಅವರು ಕೇರಳದವರು, ಮಲಯಾಳೀಸ್, ಕಮ್ಯುನಿಸ್ಟ್ ಪಾರ್ಟಿಯಲ್ಲಿ ಅವರು ಇದ್ದವರು.
ಹ್ಮ್
ಕಮ್ಯುನಿಸ್ಟ್ ಪಾರ್ಟಿಯಲ್ಲಿ ಇದ್ದ ಒಂದು ಕಾರಣಕ್ಕೆ ಪ್ರಭಾವಿಯಾಗಿದ್ದಂತಹ ಮತ್ತು ಆರೋಪಿತ ವ್ಯಕ್ತಿಗಳ ಕಡೆಯವರು ನನ್ನ ಮಗಳನ್ನು ಅಪಹರಣ ಮಾಡಿ ಅತ್ಯಾಚಾರ ಮಾಡಿ ಕೊಲೆ ಮಾಡಿದ್ರು ಅಂತ ಅವರು ಆರೋಪ ಮಾಡ್ತಾರೆ ನೇರವಾಗಿ ನಮ್ಮ ಹತ್ರ. ಮಾತಾಡ್ತಾ ಅವ್ರ ಮನೇಲೊಂದು ಕುಮಾರಿ ಪದ್ಮಲತಾ ಒಂದು ಫೋಟೋ ತೋರಿಸಿ ಅಂದಾಗ ಅವರು ಗೋಡೆಯಲ್ಲಿ ನೇತಾಕಿದ ಒಂದು ಫೋಟೋನ ತೋರಿಸ್ತಾರೆ. ನಾನು ನನ್ನ ಜೀವಮಾನದಲ್ಲಿ ಇಲ್ಲಿವರೆಗೂ ಅಂಥ ಫೋಟೋವನ್ನು, ಅಂಥ ಫೋಟೋ ಅಂದರೆ ಫೋಟೋ ಸಾಮಾನ್ಯವಾಗಿ ಮಗಳ ಫೋಟೋ ಇದೆ, ಅದ್ರ ಕೆಳಗೆ ಬರೆದಿದ್ದಾರೆ ಕುಮಾರಿ ಪದ್ಮಲತಾ ಜನನ.
ಉಂಟಾ ಸರ್ ನಿಮ್ಮ ಹತ್ರ ಫೋಟೋ?
ಇದೆ, ತೋರಿಸ್ತೀನಿ, ಇದೆ ಜನನ ಮತ್ತು ಮರಣದ ಡೇಟ್ ಹಾಕಿರ್ತಾರೆ.
ಹ್ಮ್ ಹ್ಮ್
ಈ ಮರಣದ ಡೇಟನ್ನು ನೀವು ಇಡೀ ಪ್ರಪಂಚದಲ್ಲಿ ಎಲ್ಲಿ ಹುಡುಕಿದ್ರೂ ಸಿಗಲ್ಲ. ಎಲ್ಲಿದೆ ನೀವೇ ಓದಿ ಹೇಳಿ, ನೋಡಿಲ್ಲ ನೋಡಿ.
ನೋಡಿ, ಇವಾಗ ತೋರಿಸ್ತೀನಿ. ಆ, ಕುಮಾರಿ ಪದ್ಮಲತಾ ಜನನ ಮೂರು ನಾಲ್ಕು ಸಾವಿರದ ಒಂಬೈನೂರ ಅರವತ್ತೊಂಬತ್ತು ಅರವತ್ತೊಂಬತ್ತರಲ್ಲಿ ಅವರು ಜನಿಸಿದ್ದಾರೆ. ಆದ್ರೆ ಕೊಲೆ ಆದದ್ದು ಅಂತ ಬಂದಾಗ್ಲೇ ಇರೋದು ಇಪ್ಪತ್ತೆರಡು ಹನ್ನೆರಡು, ಅಂದ್ರೆ ಇಪ್ಪತ್ತೆರಡು ಡಿಸೆಂಬರು ಸಾವಿರದ ಒಂಬೈನೂರ ಎಂಬತ್ತಾರರಿಂದ ಹದಿನೇಳು ಎರಡು ಸಾವಿರದ ಒಂಬೈನೂರ ಎಂಬತ್ತೇಳರ ಮಧ್ಯೆ, ಅಂದ್ರೆ ಎರಡು ತಿಂಗಳ ಅವಧಿ, ಹೆಚ್ಚು ಕಮ್ಮಿ ಡಿಸೆಂಬರಿಂದ ಫೆಬ್ರವರಿ ತನಕ ಹೆಚ್ಚು ಕಮ್ಮಿ ಎರಡು ತಿಂಗಳ ಅವಧಿಲಿ, ಅಂದ್ರೆ ಇದು ಕಾಣೆಯಾಗಿ ಡೇಟು ಇಪ್ಪತ್ತೆರಡು ಹನ್ನೆರಡಕ್ಕೆ ಅವ್ರು ಕಾಣೆ ಆಗ್ತಾರೆ.
ಹೆಚ್ಚು ಕಮ್ಮಿ ಎರಡು ತಿಂಗಳು, ಐವತ್ತೆಂಟು ದಿನ ಕಾಣೆಯಾಗಿದೆ
ಆದ್ರೆ ಅವರು ಶವವಾಗಿ ಸಿಗುದು.
ಸೌಜನ್ಯ. ನಾನು ಇವಾಗಲೂ ಹೇಳ್ತೀನಿ ನ್ಯಾಯ ಸಿಗಲ್ಲ ಅಂತ,
ಹ್ಮ್ ಸೌಜನ್ಯಾಗೆ.
ಸೌಜನ್ಯ ನ್ಯಾಯ ಸಿಗಲ್ಲ ಅಂತ. ಯಾಕೆಂದರೆ ನಮ್ಮ ಆಡಳಿತ ವ್ಯವಸ್ಥೆ ಹೆಂಗಿದೆ. ಈಗ ಹದಿಮೂರು ವರ್ಷಗಳ ಹಳೆ ಕೇಸು, ಎಲ್ಲೆಲ್ಲಿ ತಿರ್ಚಬೇಕು, ಎಲ್ಲೆಲ್ಲಿ ಹಿನ್ನಡೆ ಮಾಡಬೇಕು ಎಲ್ಲ ಆಲ್ಮೋಸ್ಟ್ ಮಾಡಿರ್ತಾರೆ.
ಹ್ಮ್
ಇನ್ನು ಇವರಿಂದ ಹೆಂಗೆ ನ್ಯಾಯ ಕೊಡೋಕ್ಕೆ ಸಾಧ್ಯ? ಅದು ನ್ಯಾಯ ಮರೀಚಿಕೆ. ಬಟ್ ಎಲ್ಲಿ ನ್ಯಾಯ ಸೌಜನ್ಯ ಎಲ್ಲಿ ನ್ಯಾಯ ಕೊಟ್ಲು ಅಂದರೆ, ಸೌಜನ್ಯ ಸಾವಿನ ನಂತರ ಮತ್ತೆ ಸಾಯೋದಕ್ಕೆ ತಯಾರಾಗಿದ್ವಲ್ಲ ಮಕ್ಕಳು.
ಹ್ಮ್ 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 ಹೌದು.
ನಿಮ್ಗೆ ಅರ್ಥ ಆಯ್ತಾ?
ಹ್ಮ್
ಸೌಜನ್ಯ ಸಾಯೋವರೆಗೂ ನಿಮಗೆ ನಾನ್ನೂರ ಅರವತ್ತೆರಡು ಅಸಹಜ.
ಸ
ಆಮೇಲೆ ಕಾಣೆ ಆಗಿರೋದು ಲೆಕ್ಕ ಇಲ್ಲ. ಕಾಣೆ ಆಗಿದ್ದಾರೆ ಅಂತ ಹೇಳಿದ್ರೆ ಅದು ಲೆಕ್ಕನೇ ಇಲ್ಲ.
ಇದು ಲೆಕ್ಕ ಇಲ್ಲ.
ನಿಮಗೆ ಸಿಕ್ಕಿರೋ ಡೆಡ್ ಬಾಡಿಗಳ ಲೆಕ್ಕ ಮಾತ್ರ ನಾನ್ನೂರ ಅರವತ್ತೆರಡು ಅಂತ ಅವಾಗ ನಮ್ಗೆ ಇದ್ದಿತ್ತು.
ಹ್ಮ್
ಅದರ ಹಿಂದೆ ಕಾಣೆಯಾಗಿದ್ದು, ಓಡೋಗಿದ್ದು, ಇನ್ನೊಂದು ಅಂತೇಳಿ ಇವ್ರ ರಿಪೋರ್ಟ್ಗಳಿದ್ದಾವೆ.
ರಿಪೋರ್ಟ್ಗಳಿದೆಲ್ಲ
ಇದರದ್ದು ನಿಮಗೆ ಸ್ಪಷ್ಟ ಮಾಹಿತಿನೇ ಇಲ್ಲ.
ಮಾಹಿತಿ ಇಲ್ಲ,
ಈಗ ನಾನೂರ ಅರವತ್ತೆರಡು ಕೊಲೆ ಪ್ರಕರಣದಲ್ಲಿ ಎಷ್ಟು ಕೊಲೆಗಳಿಗೆ, ಅಸಹಜ ಸಾವು ಪ್ರಕರಣಗಳಲ್ಲಿ ಎಷ್ಟು ಪ್ರಕರಣಗಳಿಗೆ ಪೊಲೀಸರು ತನಿಖೆ ಮಾಡಿ ಇವರು ಪ್ರಾಮಾಣಿಕ ತನಿಖೆ ಮಾಡಿ ಕೊಟ್ಟು ಮಾಡಿ ಇವ್ರು ನ್ಯಾಯ ಕೊಟ್ಟಿದ್ದಾರೆ?
ನ್ಯಾಯ ಕೊಟ್ಟಿದ್ದಾರೆ.
ಕೊಟ್ಟಿಲ್ಲ, ಕೊಡ್ಸೋಕ್ಕೂ ಆಗಿಲ್ಲ, ಕೊಡೋಕ್ಕೂ ಬಿಟ್ಟಿಲ್ಲ. ಆ ಮಟ್ಟಕ್ಕೆ ಒಂದು ಕ್ಲಿಷ್ಟಕರ ಸನ್ನಿವೇಶ ಅವಾಗಿತ್ತು.
ಅಲ್ಲೂ ಎಲ್ಲ ಸ್ಪಾಟ್ ಹೋಗಿದ್ರ ಸರ್? ನಾನು ಸೌಜನ್ಯ ಹತ್ ಅತ್ಯಾಚಾರ ಮತ್ತೆ ಹತ್ಯೆ ಆಯ್ತು ಅಂತ ಹೇಳ್ತಾರಲ್ಲ ಅವರು, ಅಂದ್ರೆ ಆ ಮರ ಕಟ್ಟಾಕಿದ್ದು ಎಲ್ಲ ಅಲ್ಲಿ ಹೋಗಿದ್ರ ಸರ್?
ನಾನು ಹೋಗಿದ್ದೆ ಅವಾಗಿದ್ದು. ಈಗ ನೋಡಿ, ಜಸ್ಟ್ ಒಂದು ಇಪ್ಪತ್ತು ಮೀಟರ್ ಅಷ್ಟೇ ಆ ರಸ್ತೆ ಇದೆ, ಧರ್ಮಸ್ಥಳದ ಮುಖ್ಯ ರಸ್ತೆ ಅದು, ನೇತ್ರಾವತಿಯಿಂದ ಅದು ಮುಖ್ಯ ರಸ್ತೆ.
ಹ್ಮ್ ಹ್ಮ್
ಒಂದು ಸಣ್ಣ ಜರಿ ಹರಿಯುತ್ತೆ, ಜರಿಯಿಂದ ಒಂದು ಸ್ವಲ್ಪ ಬರೆ ಇದೆ,
ಹ್ಮ್
ಒಂದು ಹತ್ತೈದು ಜಟ್ರೆ ಬರೆ. ಅಲ್ಲೊಂದು ಮರ, ಮರದ ಬೇರು ಸ್ವಲ್ಪ ಕೌಲು ಹೊಡೆದಿದೆ.
ಹ್ಮ್
ಈ ಬೇರಿಗೆ ಆಕೆಯ ಬ್ಯಾಗ್ ಬ್ಯಾಗದು ಬಾರ್ ಬರುತ್ತೆ ನೋಡಿ, ಇದನ್ನು ಕಟ್ಟಿ ವೇಲನ್ನು ಸುತ್ತಿರ್ತಾರೆ ಸುತ್ತಿರ್ತಾರೆ.
ಹ್ಮ್ ಹಿಂದೆ ಹಣೆ ತಪ್ಪು. ಹ್ಮ್
ಬಟ್ ಈ ಈಗ ಇನ್ವೆಸ್ಟಿಗೇಷನಲ್ಲಿ, ಪೊಲೀಸ್ ಇನ್ವೆಸ್ಟಿಗೇಷನ್ ಅವ್ರು ಹೇಳ್ತಾ ಇರೋದು ಅಲ್ಲೇ ಅತ್ಯಾಚಾರಕ್ಕೆ ಕೊಲೆ ಆಗಿರೋದು ಅಂತ.
ಹ್ಮ್
ಈಗ ನಾವು ನೋಡಿದಾಗ ಸ್ಪಷ್ಟವಾಗಿ ಗೊತ್ತಾಗುತ್ತೆ, ಅತ್ಯಾಚಾರ ಯಾರು ಮಾಡಿದರೋ ಕೊಲೆ ಯಾರು ಮಾಡಿದರೋ ನಮ್ಗೆ ಗೊತ್ತಿಲ್ಲ ಗೊತ್ತಿಲ್ಲ ಇದು ತನಿಖೆ ಅಂತ ಮುಗಿದೋಗಿ ಮತ್ತೆ ತಿರುವು ಪಡ್ಕೊಂಡಿದೆ. ಆದರೆ ಒಬ್ಬ ವ್ಯಕ್ತಿ ಸಾಮಾನ್ಯವಾಗಿ ಹೇಳಬಲ್ಲ, ಯಾಕೆಂದ್ರೆ ಅಲ್ಲಿ ಇದ್ದಾಗ ಕೆಮ್ಮಿದ್ರು ನಿಮ್ಗೆ ರೋಡಲ್ಲಿ ಗೊತ್ತಾಗುತ್ತೆ. ಓಡಾಡ ಓಡಾಡ್ತಾ ಇರ್ತಾರಲ್ಲ, ಈಗ ವೆಹಿಕಲ್ಸ್ ಹೋಗೋರಿಗೆ ಗೊತ್ತಾಗಲ್ಲ ಅಲ್ಲಿ, ಯಾಕೆಂದ್ರೆ ಅವತ್ತು ಮಳೆನೂ ಬಂದಿತ್ತು. ಬಟ್ ಓಡಾಡೋರಿಗೆ ಗೊತ್ತಾಗುತ್ತೆ, ಅಲ್ಲಿ ಜನರಿಗೆ ತಿರ್ಗಾಡೋರಿಗೆ ಅದು ಕೇಳಿಸುತ್ತೆ.
ನಡ್ಕೊಂಡು ತಿರುಗಾಡ್ತಾನೆ ಇರ್ತಾರೆ ಜನಗಳು.
ಇಲ್ಲಿ ಅತ್ಯಾಚಾರ ಕೊಲೆ ಅದೇ ಸ್ಥಳದಲ್ಲಿ ಆಗಿದೆ ಅಂದ್ರೆ ಯಾವ ಮುಟ್ಟಾಳನೋ ಅದನ್ನ ಸತ್ಯ ಅಂತ ಒಪ್ಕೊಳ್ಳೋಕೆ ಸಾಧ್ಯನೇ ಇಲ್ಲ.
ಹ್ಮ್ ಅಲ್ಲಿ ಅತ್ಯಾಚಾರ ಆಗಿಲ್ಲ
ಅಲ್ಲಿ ಆಗಿಲ್ಲ, ಎಲ್ಲೋ ಬೇರೆ ಕಡೆ ಅತ್ಯಾಚಾರ ಮಾಡಿ ನಂತರ ಆಕೆಯನ್ನು ತಂದು ಅಲ್ಲಿ ಕಟ್ಟಾಕಲಾಗಿದೆ ಅಂತ ಹಾಕಿರಬಹುದು ಅಂತ.
ಇಲ್ಲಿ ಕಟ್ಟ. ಹ್ಮ್ ಹೌದು, ವೇಲಿಂದ.
ಈಗ ಅದು ವೇಲ್ ಅಲ್ವಾ, ವೇಲ್ ಯೂನಿಫಾರ್ಮ್ ಅಂತ, ಯೂನಿಫಾರ್ಮ್ ಯೂನಿಫಾರ್ಮ್ ಅವಳು ಯೂನಿಫಾರ್ಮ್ ಹಾಕಿದ್ದಿದ್ದು.
ಹಾ ಹ್ಮ್ ಯೂನಿಫಾರ್ಮ್
ಯೂನಿಫಾರ್ಮ್ ವೇಲನ್ನು ಅವರು ಕುತ್ತಿಗೆಗೂ ಇದಕ್ಕೆ ಕಟ್ಟಿರ್ತಾರೆ ಕಟ್ಟಿರ್ತಾರೆ ಇನ್ನು ಸುಮ್ಮನೆ ಕೈಗೆ ಸುತ್ತಬಿಟ್ಟಿಲ್ಲ ಒಂದು ಕಡೆ ಬ್ಯಾಗನ್ನು ಕಟ್ಟಿರ್ತಾರೆ.
ಆ ಮರದ ಬೇರ್ಗುನು ಕಟ್ಟಿರ್ತಾರೆ. ಹ್ಮ್
ಈಗ ಸಾಮಾನ್ಯವಾಗಿ ನಾವು ಚಲನಚಿತ್ರಗಳಲ್ಲಿ ಅಥವಾ ನೋಡಿರ್ತೀವಿ, ಅತ್ಯಾಚಾರವಾದಾಗ ಎಕ್ಸ್ಪೋಸ್ ಮಾಡಿದಾಗ ಜಿಂಟದು ಕಿರ್ಚೋದು ಅದೆಲ್ಲ ಇರುತ್ತೆ ಅಂತ.
ಹ್ಮ್ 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 ಹೌದು.
ಈಗ ಸಂತೋಷ್ ರಾವ್ ಅನ್ನೊಬ್ಬ ವ್ಯಕ್ತಿ ಅತ್ಯಾಚಾರ ಮಾಡ್ತಾನಂದ್ರೆ ಅವನ ಮೈಯಲ್ಲಿ ಗಾಯಗಳಿರಲಿಲ್ಲ.
ಹ್ಮ್
ಇನ್ನೊಂದು, ಪ್ರತಿರೋಧ ಮಾಡ್ತಿರಲ್ಲ.
ಪ್ರತಿರೋಧ ಮಾಡ್ತೀವಿ.
ಪ್ರತಿರೋಧ ಮಾಡಿದಾಗ ಅಲ್ಲಿ ನೀವು ಬೇರೆ ಬೇರಿಗೆ, ಈಗ ಆಕ್ಚುಲಿ ಬೇರ್ ನೋಡಿದಾಗ ತರಿ ತರಿ ಇರುತ್ತೆ.
ಹ್ಮ್
ಯಾವುದೇ ಮರದ ಬೇರು ನೋಡಿದ್ರು ಬರ ಪ ಇದೇ ಆ ಚಕ್ಳನೆ ತರಿ ತರಿ ಇರುತ್ತೆ. ಅದ್ರಲ್ಲಿ ನೀವು ಏನಾದ್ರೂ ಹಗ್ಗನೂ ಅದನ್ನು ಕಟ್ಟಿ ಇದು ಮಾಡಿದ್ರೆ ಅಲ್ಲಿ ನಿಮಗೆ ಸ್ವಲ್ಪ ಸೌರ ಆಗುತ್ತಲ್ವಾ, ಆ ಥರ ಸ್ವಲ್ಪನಾದ್ರೂ ಬೇಕಲ್ಲ.
ಎಳೆಯ ತರನಾದ್ರೂ ಎಳೆದಿರೋದಾದ್ರೂ ಗೊತ್ತಾಗ್ಬೇಕು. ಹ್ಮ್ ಹ್ಮ್ ಏನಿಲ್ಲ, ಒಂದು ಗಿಡಕ್ಕೆ ಕಟ್ಬಿಟ್ಟು ಹೋಗಿದ್ರೆ ನನ್ನ ಹತ್ರ ಇದೆ.
ನಿಮಗೆ ಫೋಟೋಸ್ ಕೊಡ್ತೀನಿ. ಏನೇ ಏನಿಲ್ಲ ಏನೇ ಏನಿಲ್ಲ. ಅದು ಸೌಜನ್ಯ ಸಾವಿನ ನಂತರ ಸರತಿ ಸಾಲಲ್ಲಿ ಇದ್ರಲ್ಲ ನಮ್ಮ ಹೆಣ್ಮಕ್ಳು, ಅವರ ಸಾವಿಗೆ ನ್ಯಾಯ ಸಿಕ್ತು.
ಹ್ಮ್ ಅವರು ಜೀವಂತ ಉಳ್ಕೊಂಡಿದ್ದಾರೆ ಅಂತ ಸೌಜನ್ಯದಿಂದಾಗಿ.
ಹಂಡ್ರೆಡ್ ಪರ್ಸೆಂಟ್ ಉಳ್ಕೊಂಡಿದ್ದಾರೆ. ತುಂಬ ಆರೋಪಗಳಿದ್ದಾವೆ.
ಹ್ಮ್
ಈಗ ಈ ಸೌಜನ್ಯ ಪ್ರ ಕೊಲೆ ಪ್ರಕರಣದಲ್ಲಿ ತೀರಾ ಎಕ್ಸ್ಟ್ರೀಮ್ ಲೆವೆಲ್ಗೆ ನಾವು ಮಾಡಿಲ್ಲ ಅವಾಗ.
ಹೌದು,
ನಾನು ಹೇಳೋದು, ನನಗೆ ಈ ಕೊಲೆ ಸೌಜನ್ಯನೇ ಪ್ರೇರಣೆ, ನನಗೆ ಇನ್ವೆಸ್ಟಿಗೇಷನ್ ರಿಪೋರ್ಟ್ ಮಾಡೋಕ್ಕೆ ಸೌಜನ್ಯನೇ ಪ್ರೇರಣೆ. ಆವಾಗ ಇಡೀ ಸಮಾಜದ ಮುಂದೆ, ತಂದೆ ಮುಂದೆ, ತಾಯಿ ಮುಂದೆ, ಅಣ್ಣನ ಮುಂದೆ, ತಂಗಿ ಮುಂದೆ, ಕ್ಲಾಸ್ಮೇಟ್ಸ್ ಮುಂದೆ, ಸೋದರ ಮಾವನ ಮುಂದೆ, ಚಿಕ್ಕಪ್ಪನ ಮುಂದೆ, ಅಜ್ಜನ ಮುಂದೆ, ಕಳ್ಳರ ಮುಂದೆ, ಕಾಕರ ಮುಂದೆ, ಕಾಮಕನ ಮುಂದೆ, ದುಷ್ಟರ ಮುಂದೆ, ಕಟ್ಕನ ಮುಂದೆ, ಒಳ್ಳೆಯವನ ಮುಂದೆ, ಇಡೀ ದೇಶದ ಮುಂದೆ, ಇಡೀ ಸಮಾಜದ ಮುಂದೆ ನೀವು ಆ ಮಗುದು ಬೆತ್ತಲೆ.
ಇಡೀ ದೇಶದ ಮುಂದೆ.
ಈ ವಿಚಾರವಾಗಿ ನಾನು ಸ್ನೇಹಿತ ಒಂದು ವರ್ಕ್ಶಾಪಲ್ಲಿ ಇದ್ದರು, ಅವ್ರ ಜೊತೆ ಡಿಸ್ಕಸ್, ನನ್ನ ಕಾರಿನ ಸರ್ವಿಸ್ ಕೊಟ್ಟಿದ್ದೆ, ಡಿಸ್ಕಸ್ ಮಾಡ್ತಾ ಇದ್ವಿ. ಆವಾಗ ಅದೇ ಭಾಗದಿಂದ ಒಂದು ಹೆಣ್ಮಗಳು, ಅಲ್ಲಿ ಅಂಗಡಿ ನಡೆಸುವಂಥ ಹೆಣ್ಮಗಳು, ಅವರ ಕಾರು ಸ್ವಿಫ್ಟ್ ರಿಡ್ಜ್, ಇವಾಗಲೂ ನನಗೆ ಸ್ಪಷ್ಟವಾಗಿ ಯೋಚನೆ, ಸ್ವಿಫ್ಟ್ ರಿಡ್ಜ್ ಕಾರ ಮೇಲ್ಗಡೆಯಿಂದ ಕೆಳಗಡೆ ಬಿದ್ದೋಯ್ತು ಅಂತೇಳಿ, ಏನೋ ಅಪಘಾತ ಆಗೋಯ್ತು ಅಂತೇಳಿ ಬಂದು ರೆಡಿ ಮಾಡಕ್ಕೆ ಕೊಟ್ಟಿದ್ರು. ಆಗ ನಾವೇನೋ ಧರ್ಮಸ್ಥಳದ ಬಗ್ಗೆ ಮಾತಾಡಿದಾಗ ಅಯ್ಯಮ್ಮನೂ ಅದ್ರ ಜೊತೆ ಬಂದ್ಲು. ಸುಮಾರು ವಿಚಾರ ಮಾತಾಡಿದಾಗ ಅಯ್ಯಮ್ಮನಿಗೆ ರಿಕ್ವೆಸ್ಟ್ ಮಾಡ್ತಾಳೆ, ಸರ್ ನಮ್ಮ ಹತ್ರ ಕಾರಿರೋ ವಿಚಾರ ಅಲ್ಲಿ ಬಂದು ಯಾರಿಗೆ ಹೇಳ್ಬೇಡಿ ಸರ್ ಅಂತ.
ಹ್ಮ್ ಓ ಧರ್ಮ.
ಯಾಕಮ್ಮ ಹಿಂಗೆ ಹೇಳ್ತೀರಾ ಅಂದ್ರೆ, ಇಲ್ಲ ಸರ್ ಹೇಳ್ಬೇಡಿ ಸರ್, ನಾವು ಸ್ಕೂಟ್ರಲ್ಲೇ ಓಡಾಡೋದು, ನಮ್ಮ ಹತ್ರ ಕಾರಿದೆ ಅಂತ ಗೊತ್ತಾದರೆ ನೆಕ್ಸ್ಟ್ ಇಯರ್ ನಮಗೆ ಲೈಸೆನ್ಸ್ ರಿನ್ಯೂವಲ್ ಮಾಡೋಕ್ಕಾಗಲ್ಲ ಸರ್, ತುಂಬ ಜನಕ್ಕೆ ಹಂಗೆ ಮಾಡಿದ್ದಾರೆ, ನಮಗೂ ಮಾಡಿಬಿಡ್ತಾರೆ, ದಯವಿಟ್ಟು ನಮಗೆ ಹೊಟ್ಟೆಗೆ ತೊಂದರೆ ಆಗ್ಬಿಡುತ್ತೆ, ನೀವು ಮಾಡಬೇಡಿ ಅಂದರು.
ಹ್ಮ್ ಹ್ಮ್
ಆವಾಗ ನಮಗೆ ಅನಿಸಿದ್ದು ಇಲ್ಲ, ಇದ್ರ ಹಿಂದೆ ಇನ್ನೂ ಇದೆ ಅಂದಾಗ ಮತ್ತೆ ಇನ್ನೊಂದು ರೌಂಡ್ ಹೋದಾಗ ನಮ್ಗೆ ಸುಮಾರು ವಿಚಾರಗಳು ಬಂದವು.
ಹ್ಮ್ ಹ್ಮ್
ಸುಮಾರು ಒಂದು ಏಳೆಂಟು ಮನೆಗಳಲ್ಲಿ ನಮ್ಮ ಹತ್ರ ತುಂಬ ವಿಚಾರ ವಿಚಾರಗಳನ್ನ ಹೇಳಿ ಅವ್ರು ಪ್ರಮಾಣ ಮಾಡಿಸ್ಕೊಳ್ತಾ ಇದ್ರು, ಇದನ್ನು ಹೊರಗಡೆ ಹೇಳಬೇಡಿ ಅಂತ. ದುಃಖವನ್ನು ಬಿಟ್ಟು ಮಾಧ್ಯಮಗಳ ಮುಂದೆ ನಾವು ಹೇಳ್ಕೊಂಡ್ವಿ. ಇದನ್ನು ಎಕ್ಸ್ಪೋಸ್ ಆದರೆ ನಮ್ಮ ನಾವು ಬದುಕೋದು ಭಾಳ ಕಷ್ಟ. ಈಗ ನಮ್ಮ ಮಕ್ಕಳನ್ನ ಕಳ್ಕೊಂಡಿದ್ವಿ, ಇನ್ನು ನನ್ನ ಗಂಡನ್ನು ಕೊಂದ್ಬಿಡ್ತಾರೆ ಅಂತ, ನಾನು ಅನಾಥ ಇದೇ ಆಗ್ಬಿಡ್ತೀನಿ, ಈ ರೀತಿಯ ಮಾತುಗಳು ತುಂಬ ಬಂದವು. ಸೌಜನ್ಯ ಅಮ್ಮಳಂತೂ ನನ್ನ ಹತ್ತಿದ್ದು, ನನ್ನ ಕಾಲು ಹಿಡ್ದಿದ್ದು ಇನ್ನೂ ನನ್ನ ಕಣ್ಣು ಮುಂದೆ ಹಂಗೆ ಇದೆ.
ಕಣ್ಣು ಮುಂದೆ ಬರುತ್ತೆ.
ಅದು ಅವ್ರ ಮಾ
ನಿಜವಾಗ್ಲೂ ಸರ್, ಆ ಬಾಡಿ ಬಿದ್ದಿದ್ದು ನೀವು ಹೇಳ್ತಾ ಇದ್ರೆ ನನಗೆ ಆ ಚಿತ್ರಣ ಕಣ್ಣು ಮುಂದೆ ಬರುತ್ತೆ. ಇಡೀ ದೇಶ ಅವಳನ್ನ ಬೆತ್ತಲೆ ನೋಡ್ತಲ್ಲ ಸರ್. ಹೆಣ್ಮಕ್ಳು ಒಂದ್ ಹಂತ ಬರೋ ತನಕ.
ಅದಕ್ಕೂ ಹೇಳ್ತೀನಿ, ಅದಕ್ಕೂ ನಿಮ್ಗೆ ಹೇಳ್ತೀನಿ. ಈಗ ನನಗೂ ಎರಡು ಸಣ್ಣ ಮಕ್ಕಳಿದ್ದಾರೆ.
ಹ್ಮ್ ಹೌದು, ಚಿಕ್ಕ ಮಕ್ಳಾಗಿದೆ.
ಈಗ ಮಕ್ಕಳನ್ನ ನಾವು ಸ್ನಾನ ಮಾಡಿಸ್ತೀವಿ, ವಿವಸ್ತ್ರರಾಗಿ ನಾವು ಸಣ್ಣ ಮಕ್ಕಳ ಮಾಡಿಸ್ತೀವಿ.
ಹೌದು ಹ್ಮ್
ಒಂದು ಹಂತಕ್ಕೆ ಬಂದ ಮಗ ತಂದೆಗೆ ರೈಟ್ಸ್ ಇಲ್ಲ ಮಕ್ಕಳದು, ಮಕ್ಕಳ ದೇಹವನ್ನು ನೋಡೋದಕ್ಕೆ ಒಳ್ಳೆ ರೀತಿಯಲ್ಲಿ ನೋಡೋಕ್ಕೂ ತಂದೆಗೆ ರೈಟ್ಸ್ ಇಲ್ಲ ಅಂದಿದ್ದಾಗ ಸಮಾಜಕ್ಕೆ ಮತ್ತೆ ಅವ್ರಿಗೆ ಸಪೋರ್ಟ್ ಮಾಡಿರ್ಬೇಕು ಅಂತ ಹೇಳೋದು.
ಹೌದು ಹ್ಮ್ ತಂದೆಗೆ ರೈಟ್ಸ್ ಇಲ್ಲ. ಹ್ಮ್
ಒಳ್ಳೆಯವನ ಮುಂದೆ, ಇಡೀ ದೇಶದ ಮುಂದೆ, ಇಡೀ ಸಮಾಜದ ಮುಂದೆ ನೀವು ಆ ಮಗುದು ಬೆತ್ತಲೆ ಬೊಟ್ಟೆ ತೋರಿಸಿದ್ರಲ್ಲ, ಅದು ಅವಮಾನ, ಅದು ಅವಮಾನ ಅಲ್ವೇ?
ಬೆತ್ತಲೆ ಮಾಡ ಹಾಕ್ಬಿಟ್ರಲ್ಲ ಸರ್. ಹೌದು, ಆ ತಾಯಿ ಎಷ್ಟು ಸಹಿಸಿರ್ಬೋದು.
ಹೌದು. ಈಗ ಸಾವು ಅನ್ನೋದು ಬರುತ್ತೆ, ಸಣ್ಣ ಮಕ್ಳಿಗೆ ಬರುತ್ತೆ, ದೊಡ್ಡವ್ರಿಗೆ ಬರುತ್ತೆ.
ಹೌದು ಹೌದು, ಆದ್ರೆ ಈ ರೀತಿ
ಆದರೆ ಅತ್ಯಾಚಾರ ಕೊಲೆ ಅಂದರೆ ಅದು ಸಾಮಾನ್ಯ ವಿಚಾರ.
ಹೌದು
ಅಷ್ಟು ದೊಡ್ಡ ಘೋರ ಕೃತ್ಯವನ್ನು ಇಡೀ ಕೆ ಸಮಾಜದ ಈಗ ಅಲ್ಲಿ ಹೋರಾಟ ಮಾಡಿದ್ದು ಬರೀ ಫೈವ್ ಪರ್ಸೆಂಟ್ ಜನ, ನೀವು ಶೇಕಡ ತೊಂಬತ್ತೈದರಷ್ಟು ಜನ.
ಆ ಮಟ್ಟಕ್ಕೆ.
ನೀವು ನಾನು ಹೇಳೋದು ಅವ್ರನ್ನ ನೀವೇನು ಬೈಯಕ್ಕೆ ಹೋಗ್ಬೇಡಿ, ಯಾರನ್ನ ಯಾರೀಗ ಆರೋಪಿ ಅಂತ ಯಾರು ಹೇಳ್ತಾರೆ ಅವ್ರನ್ನ ಬೈಯೋದಕ್ಕೆ ಹೋಗ್ಬೇಡಿ.
ಹ್ಮ್ ಅಂತಿದ್ದಾರೆ ಅವರು. ಹ್ಮ್
ನ್ಯಾಯ ಕೇಳಬೇಕಲ್ಲ, ನೀವು ಸರ್ಕಾರಗಳನ್ನ ಕೇಳಬೇಕಲ್ಲ.
ಹೌದು, ಕೇಳಲೇಬೇಕಲ್ಲ ಸರ್. ಹ್ಮ್
ಯಾವ ಸರ್ಕಾರ ಇರಲಿಲ್ಲ ಎರಡು ಸಾವಿರದ ಹದಿಮೂರರಿಂದ.
ಹ್ಮ್ ಎರಡ್ ಸಾವಿರದ ಹದಿನೆಂಟರ ತನಕ.
ಈಗ ಎರಡು ಸಾವಿರದ ಹನ್ನೆರಡು ಅಕ್ಟೋಬರಲ್ಲಿ ಇದು ಪ್ರಕರಣ ಆಯ್ತಲ್ಲ, ಹದಿಮೂರರಲ್ಲಿ ಆವಾಗ ಅವಧಿ ಮುಗಿಯಕ್ಕಾಗಿತ್ತು.
ಹ್ಮ್ ಹ್ಮ್
ಆವಾಗ ಬಿ ಜೆ ಪಿ ಸರ್ಕಾರ ಇತ್ತು ನಮ್ಮ ಹತ್ರ, ಸರಿನಾ?
ಹ್ಮ್ ಹ್ಮ್ ಹ್ಮ್
ಬಿ ಜೆ ಪಿ ಸರ್ಕಾರ ಇತ್ತು. ಎರಡು ಸಾವಿರದ ಹದಿಮೂರರಲ್ಲಿ ಮತ್ತೆ ಕಾಂಗ್ರೆಸ್ ಸರ್ಕಾರ ಇತ್ತು.
ಕಾಂಗ್ರೆಸ್ ಸರ್ಕಾರ ಬಂತು.
ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿಗಳಾಗಿದ್ರು ಅಲ್ವಾ?
ಎರಡ್ ಸಾವಿರದ ಹದಿನೆಂಟರ ತನಕ ಅವರೇ ಮುಖ್ಯಮಂತ್ರಿ ಆಗಿದ್ರು ಐದು ವರ್ಷಗಳು.
ಆಮೇಲೆ ಜೆ ಡಿ ಎಸ್ ಕಾಂಗ್ರೆಸ್ ಬಂತ, ಆಮೇಲೆ J D S B J P ಬಂತ, ಆಮೇಲೂ ಕಾಂಗ್ರೆಸ್ ಬಂತ.
ಹ್ಮ್ ಕಾಂಗ್ರೆಸ್ ಬಂತ.
ಇಲ್ಲಿ ಇರುವ ಎಲ್ಲ ಮೇಜರ್ ಪಾರ್ಟಿಗಳು ಆಡಳಿತ ಮಾಡಿದ್ವಲ್ಲ. ಹ್ಮ್ ಯಡಿಯೂರಪ್ಪ ಒಂದ್ಸಲ ಮುಖ್ಯ ಮುಖ್ಯಮಂತ್ರಿ ಆದ್ರ, ಕುಮಾರಸ್ವಾಮಿ ಆದ್ರ, ಸಿದ್ದರಾಮಯ್ಯ ಆದ್ರ
ಮುಖ್ಯಮಂತ್ರಿ ಸಿದ್ದರಾಮಯ್ಯ ಆದ್ರು, ಎರಡ್ ಟರ್ಮ್ ಅವರೇ ಮುಖ್ಯಮಂತ್ರಿ ಆದ್ರು
ಅಲ್ವಾ? ನ್ಯಾಯ ಎಲ್ಲಿದೆ?
ಅವತ್ತು ಸರ್. ಅವತ್ತು ಎಲ್ಲೆಲ್ಲೆಲ್ಲ ಅವ್ರು ಹುಡ್ಕಾಡಿದ್ರಂತೆ, ಏನೆಲ್ಲ ಆಯ್ತು ಅಂತ ಅವ್ರ ತಾಯಿ ನಿಮ್ಮೊಟ್ಟಿಗೆ ಹಂಚ್ಕೊಂಡ್ರು ಸರ್.
ತಾಯಿ ದುಃಖದಲ್ಲಿದ್ಲು, ತುಂಬ ದುಃಖದಲ್ಲಿ.
ಹ್ಮ್
ನಾನೇ ಸಮಾಧಾನ ಮಾಡಿದೆ, ನಾನೇ ಸಮಾಧಾನ ಮಾಡಿದೆ ನಾನು.
ಹ್ಮ್
ಯಾಕೆಂದರೆ ತಾಯಿಗೆ ಮಗಳನ್ನು ಕೊಡುವಂಥ ಶಕ್ತಿ ದೇವರು ನನಗೆ ಕೊಡಲಿಲ್ಲ.
ಹ್ಮ್ ಅದ್ ಯಾರಿಂದನೂ ಸಾಧ್ಯ ಇಲ್ಲ ಸರ್.
ನಾನು ಆ ತಾಯಿಗೆ ಸಮಾಧಾನ ಮಾಡಿ ಸಮಾಧಾನ ಮಾಡಿ, ಯಾಕೆಂದ್ರೆ ಆ ತಾಯಿ ನಾನು ಹೋದ ತಕ್ಷಣ ಕಾಲಿಡ್ದಿದೆಯಲ್ಲ, ಹಿಂಗೆ ಸ್ವಲ್ಪ ಇಳಿದ್ಬಿಟ್ಟು ಹಿಂಗೆ ಹೋಗ್ಬೇಕು ಅವ್ರ ಮನೆಗೆ.
ಹ್ಮ್ ಹ್ಮ್
ಈ ಕಡೆ ಅವರ ಅಜ್ಜನ ಮನೆ, ಸ್ವಲ್ಪ ಆಚೆ ಹೋದಾಗ ಅವ್ರ ಮನೆ.
ಹ್ಮ್
ಅಲ್ಲಿ ಹೋದಾಗ ಅವ್ರ ಮಾವ ತುಳಲೆ ಹೇಳಿದ್ರು, ಇವರು ಮೀಡಿಯಾದವ್ರು ಅಂತಂದಾಗ.
ಹ್ಮ್
ನಾನು ಆ ಸಣ್ಣ ಮಕ್ಳ ಮೇಲೆ ಹಗ್ ಮಾಡಿದಾಗ ಈ ಅಮ್ಮ ಬಂದು ನನ್ನ ಕಾಲೇಜ್ ನ್ಯಾಯ ಕೊಡಿಸಿ ಅಂತ.
ಹ್ಮ್
ಅದೊಂದು ಸ್ವಲ್ಪ ತಿರುವಿದೆ ಅಂತ ಹೇಳ್ತಾ, ತಿರುವಿದೆ ಕರೆಕ್ಟ್.
ಹ್ಮ್
ನನಗೆ ಇವಾಗ ನಾನು ಆಮೇಲೆ ಹೋಗೋದು ಕಡಿಮೆ ಮಾಡಿದೆ. ನಾನು ಮಾವನ್ಗೆ ಹೋಗಿ ಬರ್ತೀನಿ ಅಂತ ಹೇಳಿ ಸಂಜೆ ಹೊತ್ತು ಬಂದು ಕಾಲೇಜಿಂದ ಬಂದು ಹೋಗಿ ಬರ್ತೀನಿ ಅಂತ ಹೇಳಿದ್ರು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಮನೆಗೆ ಹೋಗಿಲ್ಲ.
ಹ್ಮ್
ಇಂತಿಷ್ಟು ಸಮಯ ಅಂತ ನೋಡಿದ್ಮೇಲೆ ಅವರು ಹುಡ್ಕ ಹುಡುಕಾಟ ನಡೆಸ್ತಾರೆ. ಸಾಮಾನ್ಯವಾಗಿ ಅಲ್ಲಿನ ಪ್ರತಿಷ್ಠಿತ ಕುಟುಂಬಕ್ಕೆ ಇವರು ಫೋಟೋ ತಗೊಂಡು ಹೋಗ್ತಾರೆ.
ಹ್ಮ್
ನಮ್ಮ ಮಗಳನ್ನ ಕಾಣಿಸ್ತಾ ಇಲ್ಲ, ಹುಡ್ಕಾಡ್ತಾ ಇದೀವಿ, ಕಾಣಿಸ್ತಾ ಇಲ್ಲ ಅಂತ. ಏನೇ ಆದರೂ ಆ ಕುಟುಂಬಕ್ಕೆ ತಿಳಿಸ್ಬೇಕಲ್ಲಿ, ಏನೇ ಆದರೂ ಕುಟುಂಬಕ್ಕೆ ಕಂಪಲ್ಸರಿ ತಿಳಿಸ್ಬೇಕು.
ಹ್ಮ್ ಓ ಹೌದಾ?
ನೀವು ತಿಳಿಸೋದು ಏನು ಮಾಡೋಕ್ಕೆ ಸಾಧ್ಯ ಇಲ್ಲ. ಮಾಡಿದ್ರು ಕೂಡ ಅದು ಆಮೇಲೆ ಅದು ಬಹಳ ದೊಡ್ಡ ಅಪರಾಧ ಅಂತ ಮಟ್ಟಕ್ಕೆ ಅಲ್ಲಿ ಬಿಂಬಿತ ಆಗೋಗುತ್ತೆ. ಅಲ್ಲಿ ಹೋದಾಗ ಸಮಾಜ ಯಾರಿಗೆ ಜಾಸ್ತಿ ಗೌರವ ಕೊಡಿದೆ, ಸಹೋದರ ಎಲ್ಲಿ ಮಗಳ ಫೋಟೋ ಇದೆಯಾ ಅಂತ ಕೇಳ್ತಾರೆ. ಫೋಟೋವನ್ನು ಇವರು ತೋರಿಸ್ತಾರೆ. ಇದು ನನಗೆ ಅವ್ರ ಮಾವ ಹೇಳಿತ್ತು, ಮಾವನ ಸೌಜನ್ಯಳ ಸ್ವಂತ ಸೋದರ ಮಾವ ಹೇಳಿತ್ತು.
ಸೌಜನ್ಯಳ ಮಾವ ಹೇಳಿದ್ರು
ಅಲ್ಲಿ ಹೋದಾಗ ನಿಮ್ಗೆ ಫೋಟೋಸ್ ಎಲ್ಲ ತೋರಿಸ್ತೇನೆ, ನಿಮಗೆ ಎಲ್ಲ ಕೊಡ್ತೀನಿ ನಾನು. ನಾವು ಏನು ಇನ್ವೆಸ್ಟಿಗೇಷನ್ ಅವಾಗ ಮಾಡಿದ್ವಿ, ಎಲ್ಲೆಲ್ಲಿ ಭೇಟಿ ಕೊಟ್ವಿ ಅಂತ. ಅಲ್ಲಿ ಹೋದಾಗ ಫೋಟೋ ನೋಡ್ಬಿಟ್ಟು ಹೇಳಿದೆ, ಭಾರಿ ಸೋಕುಲಲ್ಲತ ಅಂತ ಕೇಳಿದೆ.
ತುಂಬಾ ಚೆನ್ನಾಗಿದ್ದಾಳೆ ನಿಮ್ಮ ಮಗಳು ಅಂತ.
ಬಹಳ ಚೆನ್ನಾಗಿದ್ದಾಳಲ್ಲ ಅಂತ. ಏನು ಹೇಳ್ಬೇಕಿತ್ತು ಆ ನೊಂದ ಕುಟುಂಬಕ್ಕೆ?
ಹೌದಾ?
ಏನು ಬೇಕಿತ್ತು? ಹೌದಾ, ಆಯಿತು, ನಾನು ನಮ್ಮವ್ರಿಗೂ ನೋಡಿ ಹುಡುಕಿಸ್ತೀನಿ, ನಿನ್ನ ಮಗಳು ಬೇಗ ಸಿಗುವಂತಾಗಲಿ, ದೇವರೇ ಅವಳ ಜೀವಕ್ಕೆ ತೊಂದರೆ ಮಾಡ್ಬೇಡಪ್ಪ.
ಕಂಪ್ಲೇಂಟ್ ಕೊಡೋಣ, ಹುಡ್ಕಾಡೋಣ. ಹ್ಮ್ ಹೌದು, ಆತರ ಹೇಳ್ತಾ ಇದ್ರು.
ಹಾಂ, ಆ ಥರ ಹೇಳ್ಬೇಕಲ್ಲ. ಹ್ಞೂ ನೀನು ಫೋಟೋ ಮಾಡಿದ ತಕ್ಷಣ ಯಪ್ಪ ತುಂಬ ಸುಂದರವಾಗಿದ್ದಾಳ ಅಂದರೆ ಆ ತಾಯಿಗೆ ಮಗಳನ್ನು ಎತ್ತಿದ್ದಾಳೋ ಅಥವಾ ಬೇರೆ ಬೇರೆ ಯಾರನ್ನೂ ಎತ್ತಿದ್ದಾಳೋ, ತಾಯಿಗೆ ಹೆಂಗಿರ್ಬೋದು?
ಹೆಂಗ್? ಹ್ಮ್ ಈ ಹೌದು ಸರ್, ನಮಗೆ ಸಹಿಸಕ್ ಆಗ್ತಿಲ್ಲ ಸರ್.
ಹಾಂ
ನಾವು ಎಲ್ಲೋ ಕುತ್ಕೊಂಡು ಮಾತಾಡ್ತಾ ಇದೀವಿ, ನಮಗೆ ಸಹಿಸಕ್ ಆಗಲ್ಲ,
ಅಲ್ವಾ? ನಾನೂರ ಅರವತ್ತೆರಡು ಅಸಹಜ ಸಾವು ಪ್ರಕರಣಗಳಿಗೆ ಇನ್ನೂ ನ್ಯಾಯ ಸಿಕ್ಕಿಲ್ಲ ಅಂದರೆ, ನೀವು ಪ್ರತಿಷ್ಠಿತ ಕುಟುಂಬದಿಂದ ಒಂದು ನಾಯಿ ಬಂದ್ಬಿಟ್ಟು ನಾಯಿ ವಿರುದ್ಧ ಕಂಪ್ಲೇಂಟ್ ಕೊಟ್ಟರು ಇಲ್ಲಿ ಠಾಣೆಯಲ್ಲಿ ತಗೊಳ್ಳೋದಿಲ್ಲ ಅಂದರೆ ಈ ಊರು ಎಲ್ಲಿದೆ?
ತಗೊಳಲ್ಲ.
ಹೌದು.
ಈ ಊರು ಎಲ್ಲಿದೆ, ನಮ್ಮಲ್ಲಿದೆಯೋ ಅಥವಾ ಬೇರೆ ದೇಶದಲ್ಲಿದೆಯೋ ನಾವು ಕೇಳಬೇಕಲ್ಲ. ಜನರಿಗೆ ನಿರರ್ಗಳವಾಗಿ ಉಸಿರಾಡೋದಕ್ಕೆ ಒಂದು ಅವಕಾಶ ಆಗಿದೆ.
ಹ್ಮ್ ಕಷ್ಟ.
ಮುಂಚೆ ಭಾಳ ಕಷ್ಟ ಇತ್ತು. ಅಲ್ಲಿ ಜನ ಈಗ ಆಸ್ತಿಯನ್ನು ಕಳ್ಕೊಂಡ್ರು ನೋವು ಹೇಳ್ತಾರೆ ನಮ್ಮ ಹತ್ರ. ನಾನು ಹೇಳಿದೆ, ಸುಮಾರು ಮನೆಗಳು ನಮ್ಮ ಹತ್ರ ನೋವುಗಳನ್ನು ಹೇಳಿ ಕಣ್ಣೀರು ಹಾಕಿ ಆಮೇಲೆ ಪ್ರಮಾಣ ಮಾಡಿಸ್ಕೊಳ್ತಾ ಇದ್ರು.
ಹ್ಮ್ ಇದೆಲ್ಲೂ ಹೇಳ್ಬೇಡಿ ಅಂತ.
ಹೇಳ್ಬೇಡಿ ಅಂತ, ದಯವಿಟ್ಟು ಹೇಳೋಕ್ಕೂ ನಮ್ಗೆ ತೊಂದರೆ ಆಗುತ್ತೆ ಅಂತ ಹೇಳ್ತಾ ಇದ್ರು.
ಹ್ಮ್
ಸೊ ಇನ್ನೇನು ಮಾಡೋದು ನಾವು? ಕೆಲವೊಂದು ವಿಚಾರಗಳನ್ನ ಸುಮ್ಮನೆ ಹಿಂಗೇನೆ ಅಲ್ವಾ ಒಂದು ಬ್ಯಾಲೆನ್ಸ್ ಬೇಗ ಬರಿಬೇಕು ಬಿಟ್ರೆ ಇಂಥವ್ರೇ ಹಿಂಗೆ ಹೇಳಿದ್ರು ಅಂತ ಬರೆಯೋಕ್ಕಾಗಲ್ಲ, ಅವ್ರಿಗೆ ತೊಂದರೆ ಆಗುತ್ತೆ ಅಂತ
ಬರೆಯಕ್ಕಾಗಲ್ಲ. ಹೌದು. ಅಂದ್ರೆ ಇಂಥ ಪಾಯಿಂಟ್ ಇವ್ರು ಹೇಳಿದಾರೆ ಅಂತಂದ್ರೆ ಅವರೇ ಅಂತ ಗೊತ್ತಾಗ್ಬಿಡುತ್ತಲ್ವ ಸರ್?
ಹಂಡ್ರೆಡ್ ಪರ್ಸೆಂಟ್ ಗೊತ್ತಾಗ್ತಿತ್ತು. ಯಾಕೆಂದ್ರೆ ಒಂದು ಘಟನೆ ಘಟನೆಯ ಪೂರ್ತಿ ಸಾರಾಂಶ ನಾವು ಬರಿತೀವಿ ಅಂದ್ರೆ ಈ ಘಟನೆ ಬಗ್ಗೆ ಬರೆದಿರೋದು ಅವರೇ.
ಹ್ಮ್ ಅವರೇ ಹೇಳಿರೋದು.
ಈಗ ಇವನಿಗೆ ಗೊತ್ತಿರುತ್ತಲ್ಲ ಈ ಘಟನೆ ಬಗ್ಗೆ, ಇವನಿಗೆ ಇವನಿಗೆ ಮೂರು ಜನ ಗೊತ್ತಿದೆ, ನಾಲ್ಕು ಜನ ಗೊತ್ತಿದೆ ಅಂದ್ರೆ ಈ ನಾಲ್ಕು ಜನರಲ್ಲಿ ಯಾರು ಹೇಳಿರ್ಬೋದು ಅಂತ ಕೂಡ ಗೊತ್ತಿರುತ್ತೆ. ಅಷ್ಟು ಭಯದ ವಾತಾವರಣದಲ್ಲಿ ನರಕಯಾತನೆಯನ್ನು ಅನುಭವಿಸಿ ಬದುಕುತ್ತಿರೋರು ಜನ ಸುಮಾರಿದ್ರು. ಕಾಲೇಜಿಂದ ಬಂದ ಮೇಲೆ ಕಾಣೆಯಾಗಿದ್ದಾಳೆ. ಅವತ್ತು ಪೂರ್ತಿ ಹುಡ್ಕೊಂಡಿದ್ದಾರೆ ಇವರು, ರಾತ್ರಿ ಪೂರ್ತಿ ಹುಡ್ಕೊಂಡಿದ್ದಾರೆ.
ಹ್ಮ್
ಈಗ ಎಲ್ಲಿ ಡೆಡ್ ಬಾಡಿ ಸಿಕ್ತು ಅದರ ಆಸುಪಾಸೆಲ್ಲ ಹುಡ್ಕೊಂಡಿದ್ದಾರೆ.
ಹ್ಮ್
ಇಲ್ಲಿ ನೋಡಿ, ಫೋಟೋ ನೋಡಿ,
ಹ್ಮ್
ಫೋಟೋ ನೋಡಿ.
ಹ್ಮ್
ಈಗ ಇದು ಕೂಡ ನಾನೊಬ್ಬ ಅಣ್ಣನಾಗಿ ತಂಗಿ ಬೆತ್ತಲೆ ಫೋಟೋ ನೋಡ್ತಾ ಇದ್ದೀನಿ ಅಲ್ವಾ?
ಯಾ ನೋಡಕ್ ಹ್ಮ್ ಅದನ್ನ ಸಹಿಸ್ಕೊಳಕ್ಕೆ ಆಗಲ್ಲ ಸರ್. ಇವೆಲ್ಲ ಹೆಂಗೆ ಸರ್ ನೋಡೋದು ಫೋಟೋ?
ಸರಿನಾ? ಆ ಇದು ನೋಡಿದ್ರೆ ನಿಮ್ಗೆ ಹೊಟ್ಟೆ ಇರುತ್ತೆ ಇಲ್ವೋ? ನಿಮಗೆ ದ್ವೇಷ ಬರುತ್ತೆ ಇಲ್ವೋ?
ಹೌದು ಸರ್, ಹೌದು.
ಹಾ, ನೀವೊಬ್ಬಳು ಹೆಣ್ಮಗಳಾಗಿದ್ದು ನೋಡ್ಬೇಕಲ್ಲ. ಎಲ್ಲಿ ಈಗ ನೋಡಿ, ಈಗಿದೆ ಸರಿ, ಈಗ ಕಾಲಿದೆ ಅಲ್ವಾ?
ಹ್ಮ್ ಹೌದು. ಕಾಲಲ್ಲಿ ಹ್ಮ್ ಹ್ಮ್ ಕಟ್ಟಿದ್ದಾರೆ.
ನಡೆ ಇಲ್ಲಿ ನೋಡಿ, ಹೇಳ್ದಂಗೆ ನೋಡಿ, ಇಲ್ಲಿ ಕಟ್ಟಿದ್ದಾರೆ, ಇಲ್ಲಿ ಕಟ್ಟಿದ್ದಾರೆ.
ಹ್ಮ್ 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 ಆ ತಾಯಿ ಹೇಗ್ ಸರ್ ಸಹಿಸ್ಕೋಕ್ ಸಾಧ್ಯ? ಅವ್ರ ಅಣ್ಣ ತಮ್ಮದಿರು ಹೇಗ್ ಸಹಿಸ್ಕೊಳ್ಳೋದು? ತಂದೆ ಹೇಗ್ ಸಹಿಸ್ಕೊಳ್ಳೋದು? ಅವಳು ವೇಲಿಂದಾನೇ ಕಟ್ ಕಟ್ಟಿದ್ದಾರೆ ನೋಡಿ. ಇದು ಕೂಡ ಎಳ್ದಂಗೂ ಆಗಿಲ್ಲ.
ಮೇಲಿಂದನೇ ನೋಡಿ, ನೋಡಿ ಇಲ್ಲಿ ಮಾತ್ರ ಸ್ವಲ್ಪ ಇದು ನೋಡಿ, ಇದೆಲ್ಲ ಎಳೆದಂಗೆ ಆಗಿಲ್ಲ.
ಹ್ಮ್
ಈಗ ನಾನು ಹೇಳಿದೆ, ನೀವು ಪ್ರತಿರೋಧ ಮಾಡುವಾಗ ಈ ವೇಲು ಇಲ್ಲಿ ಮಾತ್ರ ಇತ್ತಾ?
ಇಲ್ಲಿ ನೋಡಿ. ಹೌದು ನೋಡಿ, ಹಿಂಗ್ ಕಟ್ಟಿದ್ದಾರೆ, ಹಿಂಗ್ ಕಟ್ಟಿದ್ದಾರೆ, ಆದ್ರೆ ಎಳ್ದಂಗೂ ಆಗಿಲ್ಲ.
ಹಾ
ಈ ಮರದ ಕೊಂಬೆಗೆ ಕಟ್ಟಿದ್ದಾರೆ, ಎಳ್ದಂಗೂ ಆಗಿಲ್ಲ. ಅವಳ ಕೈ ಇಲ್ಲಿದೆ, ಏನು ಎಳ್ದಂಗೂ ಆಗಿಲ್ಲ. ಇದನ್ನೆಲ್ಲ ಹೆಂಗೆ ಸರ್?
ನೋಡಿ, ಪದ್ಮಲತಾ ತಂದೆನೇ ತೋರಿಸ್ತೇನೆ ನೋಡಿ ನಿಮ್ಗೆ.
ಹ್ಮ್
ನೋಡಿ, ಈ ಇಲ್ಲ, ಇವರು ಪದ್ಮಲತನ ತಂದೆ.
ಅದು ನೀವು ಈ ಕಡೆ ಪದ್ಮಲತನ ತಂದೆ. ಹ್ಮ್
ಈ ಯಪ್ಪ ನಮ್ಮ ಹತ್ರ ಮಾತಾಡುವಾಗ ಇವರ ಪತ್ನಿಯಲ್ಲಿ ಕಣ್ಣೀರು ಹಾಕ್ತಾ ಇದ್ರು ಒಳಗಡೆ, ನನಗೆ ಕೇಳಿಸ್ತಾ ಇತ್ತು.
ಹ್ಮ್
ಅದು ಒಂದೆರಡು ವರ್ಷಗಳ ಕಣ್ಣೀರಲ್ಲ, ಅದು ಎರಡು ಸಾವಿರದ ಒಂಬೈನೂರ ಎಂಬತ್ತಾರರಿಂದ ಎಂಬತ್ತೈದರಿಂದ ಇಪ್ಪತ್ತೈದಲ್ಲ ನಲ್ವತ್ತು ವರ್ಷ ಆಗೋಯ್ತಲ್ಲ.
ಹ್ಮ್ ಸರಿ ಸರ್. ಹ್ಮ್ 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 ಹೌದು.
ಆ ಅಷ್ಟು ನಿಮಗೆ ಆ ನೋವುಗಳಿದೆ ಅಂದರೆ ಆ ನೋವಿಗೆ ಬೆಲೆ ಕೊಡಲೇಬೇಕಲ್ಲ.
ಅಲ್ಲ ಸರ್, ನಿಂಗೆ ಯಾರು ಮಾಡಿದವರು ಇಂಥವ್ನಿಗೆ ಹಿಂಗ್ ನನ್ನ ಮಗಳಿಗೆ ಈ ತರ ಮಾಡ್ದವನು ಸರಿಯಾದ ಶಿಕ್ಷೆ ಆಗ್ಲಿ ಅಂತಾನೆ ಇಲ್ವಲ್ಲ ಸರ್ ಈ ಕೇಸಲ್ಲಿ?
ಅದು ಹೇಳೋದು ಪ್ರಭಾವಿಗಳ ಹಸ್ತಕ್ಷೇಪದಿಂದ, ಆಡಳಿತ ವ್ಯವಸ್ಥೆಯ ಹಸ್ತಕ್ಷೇಪದಿಂದ ಹಂಗೆ ಹೇಳೋದು.
ಹ್ಮ್ ಈಗ ಅವ್ರ ತಂದೆ ಮಾತಾಡುವಾಗ ಏನ್ ಮಾತಾಡಿದ್ರು ಸರ್? ಏನೆಲ್ಲ ಹುಡುಕಿದ್ರು? ಮತ್ತೆ ಅವ್ರು ಯಾರ ಮೇಲಾರು ಅನುಮಾನ ವ್ಯಕ್ತಪಡಿಸಿದ್ರ? ಏನು?
ಸೌಜನ್ಯ ತಂದೆ,
ಅಲ್ಲ ಅಲ್ಲ ಅಲ್ಲ, ಈ ಪದ್ಮಲತಾ ಅವರ ತಂದೆ ಅವ್ರ ಏನು ಓದ್ತಾ ಇತ್ತ ಹುಡುಗಿ?
ಪದ್ಮಲತಾ ತಂದೆ ಅವರು ಆಕ್ಚುಲಿ. ಕಮ್ಯುನಿಸ್ಟ್, ಅವರು ಕಮ್ಯುನಿಸ್ಟ್.
ಹ್ಮ್ ಹ್ಮ್
ಆವಾಗ ಅವ್ರು ಹೇಳೋ ಪ್ರಕಾರ, ಈಗ ನಾನು ಹೇಳೋದಲ್ಲ, ಅವ್ರು ಹೇಳೋ ಪ್ರಕಾರ ಸಾವಿರದ ಒಂಬೈನೂರ ಎಂಬತ್ತ ಐದು ಡಿಸೆಂಬರ್ ಇಪ್ಪತ್ತೆರಡನೇ ತಾರೀಕು ಮಗಳ ನಾಪತ್ತೆ.
ಹ್ಮ್
ಹದಿನಾರು ಹದಿನೇಳು ವರ್ಷ ಅನ್ಸುತ್ತೆ ಅವಳು.
ಹ್ಮ್ ಹ್ಮ್
ಈಗ ನೈನ್ಟೀನ್ ಸಿಕ್ಸ್ಟಿ ನೈನ್ ಅಂದರೆ ಹದಿನಾರು ಹದಿನೇಳು ವರ್ಷದ ಆಸುಪಾಸು ಮಗಳು.
ಹಾ ಸಿಕ್ಸ್ಟಿ ನೈನಿಂದ ಹದಿನೇಳು. ಹ್ಮ್ ಹ್ಮ್
ಇವರು ನಿರಂತರವಾಗಿ ಎರಡು ತಿಂಗಳು ಹುಡುಕ್ತಾರೆ, ಆಮೇಲೆ ಬಾಡಿ ಸಿಗುತ್ತೆ.
ಹ್ಮ್
ತಂದೆ ನಮಗೆ ಹೇಳೋದಾದ್ರೆ, ವಿಶೇಷಪೂರ್ವಕವಾಗಿ ನನ್ನನ್ನು ಚುನಾವಣೆಯಿಂದ ಹಿಂದೆ ಸರಿದಿಲ್ಲ ಒಂದು ಕಾರಣಕ್ಕೆ ನನ್ನ ಮಗಳನ್ನು ಅಪಹರಣ ಮಾಡಿ ನಿರಂತರವಾಗಿ ಎರಡು ತಿಂಗಳು ಅತ್ಯಾಚಾರ ಮಾಡಿ ನಂತರ ಕೊಲೆ ಮಾಡಲಾಗಿದೆ ಅಂತ ಅವ್ರು ಹೇಳ್ತಾನೆ. ಇವಾಗ ಅವ್ರದ್ದು ದುಃಖ ಇದೆಯಲ್ಲ, ನ್ಯಾಯಾಲಯಕ್ಕೆ ಮುಟ್ಟುತ್ತೋ ಇಲ್ವೋ, ಸ್ಟೇಷನ್ಗೆ ಮುಟ್ಟುತ್ತೋ ಇಲ್ವೋ, ದೇವ್ರಿಗೆ ಮುಟ್ಟುತ್ತೆ.
ಹೌದು ಸರ್. ಹ್ಮ್ ಹ್ಮ್ ಹೌದು.
ಆ ದೇವರು ಇವತ್ತು ಪ್ರತ್ಯಕ್ಷ ಆಗಿದ್ದಾನೆ.
ಹ್ಮ್
ಒಂದು ವ್ಯವಸ್ಥೆಗೆ ನ್ಯಾಯ ಸಿಗಬೇಕಾದ್ರೆ ಒಂದು ಹೆಣ್ಣು ಮಗಳು ಅತ್ಯಾಚಾರವಾಗಿ ಕೊಲೆಯಾಗಿ ಬೆತ್ತಲೆ ಸಿಗಬೇಕಾಗಿತ್ತು ಅಂತ.
ಹ್ಮ್ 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 ಸಮಾಜಕ್ಕೆ.
ಅವಳ ನ್ಯಾಯ ಅಲ್ಲ, ಇಡೀ ಸಮಾಜಕ್ಕೆ ಈ ವ್ಯವಸ್ಥೆ ಒಳಗಿಂದ ಅನ್ಯಾಯಕ್ಕೊಳಗಪಟ್ಟವ್ರಿಗೆ ನ್ಯಾಯ ಸಿಗಬೇಕು ಅಂದರೆ ಒಂದು ಹೆಣ್ಣು ಮಗಳು ಆಕೆಯ ಪ್ರಾಣ ಮತ್ತು ಮಾನವನ್ನ ತ್ಯಾಗ ಮಾಡಬೇಕಾಗಿತ್ತು.
ಹ್ಮ್ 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 ತ್ಯಾಗ ಮಾಡಬೇಕು.
ಸೌಜನ್ಯಳ ಮಾನ ಮತ್ತು ಪ್ರಾಣದ ತ್ಯಾಗದ ಪ್ರತಿಫಲವೇ ಇವತ್ತು ಈ ಮಟ್ಟಕ್ಕೆ ಬಂದಿರೋದು.
ಹ್ಮ್ ಹ್ಮ್ ಈ ಥರ ಆಗಿ ಬಂದಿರೋದು.
ಅವತಿಯಲ್ಲಿ ಹರಿತಾ ಇದೆಯಲ್ಲ, ಅದು ನೀರು ಅಂತಾರೆ.
ಹ್ಮ್
ನಾನು ನೀರು ಅಂತ ಅವತ್ತಿಂದ ಇವತ್ತವರೆಗೂ ಹೇಳೋದೇ ಇಲ್ಲ.
ಹ್ಮ್ ಹ್ಮ್
ಅದರಲ್ಲಿ ಪೂರ್ತಿ ಆ ಭಾಗದ ಜನರ ಕಣ್ಣೀರೇ ಬರ್ತಾ ಇರೋದು.
ಹ್ಮ್ ಹೇಳ್ಕೊಳಕ್ಕೂ ಆಗ್ತಿಲ್ಲ, ಆ ಥರ ನರ್ಕ ಅನುಭವಿಸ್ತಾ ಇದಾರೆ.
ಆಯಿತು, ನಮಗೆ ಕಣ್ಣೀರೇ ಬರ್ತಾ ಇರೋದು. ಈಗ ನನಗೆ ಹೆಂಗಾಗುತ್ತೆ ಗೊತ್ತಾ, ಈಗ ನಾನ್ನೂರ ಅರವತ್ತೆರಡು ಅಸಹಜ ಸಾವು ಪ್ರಕರಣ ಅಂತಾರಲ್ಲ, ನಾನು ಆ ಭಾಗಕ್ಕೆಲ್ಲ ಹೋದಾಗಲ್ಲ ನನಗೇನೋ ನಾನೇ ಒಂಥರ ಮಾನಸಿಕ ಅಸ್ವತಂತ್ರ ನನಗೆ ಅನ್ಸೋದು, ಏನೋ ಸೌಂಡೂನೇ ನಾನು ಫೀಲ್ ಮಾಡ್ಕೊಳ್ಳೋದು.
ಹ್ಮ್ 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 ಹ್ಮ್
ಸೌಜನ್ಯ ಹೆಂಗೆ ಹರ್ಚ್ಕೊಂಡಿರ್ಬೋದು, padmalatha ಹೆಂಗೆ ಕೂಗಿರ್ಬೋದು, ವೇದವಲ್ಲಿಗೆ ತೊಂದರೆ ಕೊಟ್ಟಿದ್ದು, ಅನನ್ಯ, ಇನ್ನೊಬ್ಬಳು, ಅವಳು ನಮ್ಮ ತಂಗಿ, ನಮ್ಮ ಅಕ್ಕ, ಹಾಂ ನಮ್ಮ ತಾಯಿ ಸಮಾನವಾದವಳು,
ಹ್ಮ್ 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 ಹೌದು. ಇನ್ನು ಗೊತ್ತಿಲ್ಲದೆ ಇರೋದು ಎಷ್ಟಿದೆಯೋ.
ಇಂಥವ್ರನ್ನೆಲ್ಲ ಈ ಕಾಣದ ಕೈಗಳು. ಸೌಜನ್ಯ ಸಾವಿನ ನಂತರ ಸರತಿಯಲ್ಲಿದ್ದರಲ್ಲ, ಸರತಿ ಸಾಲಿನಲ್ಲಿದ್ದ ನನ್ನ ಸಹೋದರಿಯರನ್ನು ಉಳಿಸ್ಲಲ್ಲ, ಸೌಜನ್ಯಕ್ಕೆ ಸೇರುತ್ತೆ.
ಹ್ಮ್ ಹ್ಮ್ ನಿಜವಾಗ್ಲೂ ಅದು ಹೌದು.
ಇಲ್ಲಾಂದರೆ ಇನ್ನೂ ನೂರು ಇನ್ನೂರು ಹೋಗೋದೇನೋ.
ಹ್ಮ್ ಇಪ್ಪತ್ತು ಮೂವತ್ತು.
ನೀವು ನಂಬಲ್ಲ, ಅಲ್ಲಿ ಇಬ್ಬರು ಅದರ ಒಳಗೆ ಕೆಲಸ ಮಾಡ್ತಾ ಇದ್ದವರು ಒಬ್ಬರು ನಮ್ಗೆ ಹೇಳ್ತಾರೆ ರಿಟೈರ್ಡ್ ಆದಮೇಲೆ, ದೊಡ್ಡವರು ಬಂದಾಗ ನಮಗೇನು ತೊಂದರೆ ಇರಲಿಲ್ಲ, ನಾವು ಲೇಡೀಸ್ ಫ್ಯಾಕಲ್ಟೀಸ್ನೆಲ್ಲ ಮಾತಾಡ್ತಾ ಇದ್ವಿ.
ಹ್ಮ್ ಹ್ಮ್
ಸಣ್ಣವ್ರು ಬಂದಾಗ ನಾವು ಡಿಸ್ಟೆಂಟ್ ಮೇಂಟೆನೆನ್ಸ್ ಮಾಡೋಕ್ಕೆ ಹೇಳ್ತಾ ಇದ್ವಿ, ಅವ್ರು ಒಂದ್ಸಲ ಕಣ್ಣು ಹಾಕಿದ್ರೆ ಕಷ್ಟ ಆಗ್ತಿತ್ತು ನಮ್ಮ ಮಕ್ಕಳಿಗೆ ಅಂತ.
ಹ್ಮ್ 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 ಹ್ಮ್
ಇದು ನಮ್ಗೆ ಹೇಳಿರುವಂಥದ್ದು, ನೇರವಾಗಿ ಹೇಳಿರುವಂಥದ್ದು.
ಹ್ಮ್
ಒಂದು ನೋವೇನೆಂದರೆ, ಈ ಸ ಆ ಭಾಗದಲ್ಲಿ ನ್ಯಾಯ ಸಿಗಬೇಕು ಅಂತೇಳಿ ನೋಡಿ, ಸೌಜನ್ಯ ಮಾನವ ಅವಳ ಪ್ರಾಣ ಮತ್ತು ಮಾನವನ ತ್ಯಾಗ ಮಾಡಬೇಕಾಗಿತ್ತು.
ಹ್ಮ್ ತ್ಯಾಗ ಮಾಡಬೇಕಾಯ್ತು.
ಈ ಹಿಂದಿನ ಪ್ರಕರಣವನ್ನು ಕೂಲಂಕಷವಾಗಿ ತನಿಖೆ ಮಾಡಿಸ್ಬೇಕು. ಸಾಕ್ಷಿ ಕೊಡ್ತೀನಿ ಅಂತ ಯಾರು ಸಾಕ್ಷ್ಯಾಧಾರ ಬಂದಿದ್ದಾನೆ, ನಾನು ನೂರಾರು ಮೃತದೇಹಗಳನ್ನು ಇಂತಿಂಥ ಭಾಗದಲ್ಲಿ ಅವರು ಹೇಳಿದ ಪ್ರಕಾರ ಹೂತಿಟ್ಟಿದ್ದೀನಿ ಅಂತ ಯಾರು ಹೇಳಿದ್ದಾನೆ, ಅವನ್ನ ಪ್ರಾಮಾಣಿಕವಾಗಿ ಅವನ ಹತ್ರ ನೀವು ಅವನ ತನಿಖೆ ನಡೆಸಿ ಅವನ ಹತ್ರ ಮಾಹಿತಿ ಪಡೆದು ಸಮಾಜಕ್ಕೆ ನ್ಯಾಯ ಕೊಡುವಂಥ ಕೆಲಸ ಆಗಬೇಕು ಅಂತ ನಾನು ಕೇಳ್ಕೊಳ್ತೇನೆ.
ನೇರವಾಗಿ ವರದಿ ಮಾಡಕ್ ಹೋಗಿದ್ರಿ ಅಲ್ಲಿ ಆ ಟೈಮಲ್ಲಿ. ಪಾಪ ಅವರ ಅಳಲು ಇದೆಯಲ್ಲ ಸರ್, ಅದು ಯಾವತ್ತೂ ಮರೆಯೋಕ್ಕಾಗಲ್ಲ. ಈ ನಮ್ಮ ಮನೆಯಲ್ಲಿ ಘಟನೆ ನಡೆದಿದೆಯೇನೋ ಅನ್ನೋಷ್ಟ್ರ ಮಟ್ಟಿಗೆ ನಮ್ಮ ಕಣ್ಣು ಮುಂದೆ ಬರುತ್ತೆ. ಅದರಲ್ಲೂ ಸೌಜನ್ಯ ಪ್ರಕರಣ ಅಂತ.
ಸೌಜನ್ಯ ನೆಪ ಮಾತ್ರ, ನೂರಾರು ಸೌಜನ್ಯ ಇದ್ದಾರೆ ಅದರಲ್ಲಿ, ಅರ್ಥ ಆಯ್ತಾ?
ಹ್ಮ್ ನಿಜವಾಗ್ಲೂ.
ಸೌಜನ್ಯವೇ ಇಲ್ಲದ ಆ ನಾಡಿನಲ್ಲಿ ಸೌಜನ್ಯಳಂತಹ ನೂರಾರು ಹೆಣ್ಣು ಮಕ್ಕಳ ಪ್ರಕರಣಗಳು ಅತ್ಯಾಚಾರವಾಗಿ ಸಾಕ್ಷಿಯಾಗಿದೆ.
ಹ್ಮ್ ಧನ್ಯ ಹ್ಮ್ ಪ್ರಕರಣಗಳಾಗಿದ್ದಾವೆ. ಮಗಿ ಇದಿಷ್ಟು ಸೌಜನ್ಯ ಪ್ರಕರಣ ಮತ್ತೆ ಪದ್ಮಲತಾ ಈ ಥರದ್ದೆಲ್ಲರೂ ಕೂಡ ವರದಿ ಮಾಡಕ್ ಹೋದಂತ ಸುರೇಶ್ ಬಿಳಿಗೇರಿ ಅವರ ಮಾತಾಗಿತ್ತು. ನೋಡೋಣ ಮುಂದಿನ ದಿನಗಳಲ್ಲಿ ಯಾವ ಮಟ್ಟಕ್ಕೆ ಹೋಗಿ ತಲುಪುತ್ತೆ ಈ ಒಂದು ತನಿಖೆ, ಏನಾದ್ರೂ ತಾರ್ಕಿಕ ಅಂತ್ಯ ಕಾಣುತ್ತಾ ಕಾದ್ ನೋಡ್ಬೇಕಾಗಿದೆ. ಮತ್ತೊಂದು ವಿಶೇಷ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಎಲ್ರಿಗೂ ಧನ್ಯವಾದಗಳು.